ಭಕ್ತಿ ಪ್ರತಿ ತಿಂಗಳು ಗಣಪತಿ ದೇವಸ್ಥಾನಕ್ಕೆ ಹೋಗ್ತಿದ್ಲು. ಜೊತೆಗೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ಲು. ಅವಳಿಗೆ ಯಾರು ಜೊತೆಗೆ ಇದ್ದರೂ ಇಲ್ಲ ಅಂದರೂ ನಾನು ಜೊತೆಗೆ ಇರ್ತಿದ್ದೆ, ಇರಬೇಕಿತ್ತು. ತುಂಬ ಸಲ ಡಿಗ್ರಿ ಕಾಲೇಜಿನಲ್ಲಿ ಹೊಸ ಫ್ರೆಂಡ್ಸ್, ನೀವು ಇಬ್ಬರು ಲವರ್ಸಾ ಅಂತ ಕೇಳೋರು. ಇಲ್ಲ, ಬೆಸ್ಟ್ ಫ್ರೆಂಡ್ಸ್ ಅಂತ ಹೆಮ್ಮೆಯಿಂದ ಹೇಳಿಕೊಳ್ತಾ ಇದ್ವಿ. ಅಲ್ಲಿ ಅಷ್ಟೇ ಅಲ್ಲ, ನಾವು ಹೋಗ್ತಿದ್ದ ಕಡೆಯೆಲ್ಲ ಹಾಗೆ ನೋಡ್ತಿದ್ರು. ನಾವು ಅಷ್ಟೊಂದು ಫ್ರೀಯಾಗಿ ಮಾತಾಡ್ತಾ ನಗ್ತಾ ನಗಿಸ್ತಾ ಇರ್ತಿದ್ವಿ. ನಮ್ಮ ಕಿವಿಗೂ ಜೋಡಿ ಸೂಪರ್ ಆಗಿದೆ, ಇಬ್ಬರು ಚೆನ್ನಾಗಿದ್ದಾರೆ ಅಂತ ಹೇಳಿದ ಮಾತುಗಳು ಬಿದ್ದಿದ್ರು ಕೇಳದೆ ಇಲ್ಲ ಅನ್ನೋ ಥರ ನಡ್ಕೊಳ್ತಾ ಇದ್ವಿ. ಯಾಕಂದರೆ ಯಾವತ್ತೂ ಯಾರ ಮನಸ್ಸಿನಲ್ಲೂ 5 ಜನರ ಮನಸ್ಸಲ್ಲೂ ಇವಳು ನನ್ನ ಲವ್ವರ್ ಆಗಿದ್ರೆ, ಇವನು ನನ್ನ ಲವ್ವರ್ ಆಗಿದ್ರೆ ಅನ್ನೋ ಸಣ್ಣ ಯೋಚನೆಯನ್ನು ಬಂದಿರಲಿಲ್ಲ. 5 ಜನರಲ್ಲಿ ಯಾರದು ಬರ್ತಡೇ ಬಂದರೂ ಕೇಕ್ ಕಟ್ ಮಾಡಿಸೋದು, ಗಿಫ್ಟ್ ಕೊಡೋದು, ಹೇಳದೆ ಕೇಳದೆ ಮನೆಗಳಿಗೆ ಹೋಗೋದು, ಫಿಟ್ಟಿಂಗ್ ಇಟ್ಟು ಬಯಸೋದು ಮಾಡ್ತಾ ಕಾಲ ಕಳೆದಿದ್ದೇ ತಿಳಿತಾ ಇರಲಿಲ್ಲ. ಫಸ್ಟ್ ಇಯರ್ ಡಿಗ್ರಿ ಮುಗಿಯೋದರ ಒಳಗೆ ಭಕ್ತಿ ಹೊಸ ಮನೆ ಕಟ್ಟಿಸಿ ಮುಗಿದಿತ್ತು. ನಾವು ಎಲ್ಲರೂ ಮುಂದೆ ನಿಂತು ಕೆಲಸ ಮಾಡ್ತಾ ಓಡಾಡ್ತಿದ್ವಿ. ಅವರ ಅಕ್ಕ ಅಮ್ಮನ ನನ್ನ ಜೊತೆ ಚೆನ್ನಾಗಿ ಮಾತಾಡೋರು. ನಮ್ಮ ಅಮ್ಮ ಮೋಹಿತಮ್ಮ, ಅಶೋಕಮ್ಮ, ಭವ್ಯ ಅಮ್ಮ, ತಂಗಿ ತಮ್ಮ ಎಲ್ಲರೂ ಹೋಗಿದ್ವಿ. ಚಿಕ್ಕದಾಗಿ ಆದರೂ 2 ರೂಮ್, ಹಾಲ್, ಕಿಚನ್, ಬಾತ್ರೂಮ್ ಅಚ್ಚುಕಟ್ಟಾಗಿ ಕಟ್ಟಿಸಿದ್ದಳು. ಫಸ್ಟ್ ಇಯರ್ ಎಕ್ಸಾಮ್ ಮುಗಿದಿತ್ತು. ಸೆಕೆಂಡ್ ಇಯರ್ ಡಿಗ್ರಿ ಸ್ಟಾರ್ಟ್ ಆಗಿ ಒಂದು ವಾರದ ನಂತರ ಕಾಲೇಜಿಗೆ ಹೋಗಿದ್ದೆ. ಕಾರಣ ಇಷ್ಟೇ, ಅಜ್ಜಿಗೆ ಹುಷಾರಿರಲಿಲ್ಲ, ನೋಡೋಕೆ ಹೋಗಿದ್ವಿ ಎಲ್ಲರೂ. ವಾರದ ನಂತರ ಕಾಲೇಜಿಗೆ ಹೋಗ್ತಿರೋ ಖುಷಿಗೆ ಸ್ವಲ್ಪ ಬೇಗನೆ ಹೋಗಿದ್ದೆ. ಎಲ್ಲರನ್ನು ನೋಡಿ ಅವರ ಜೊತೆ ಮಾತಾಡೋಕೆ ಪಾರ್ಕಿಂಗ್ ಹತ್ತಿರ ಬೈಕ್ ಮೇಲೆ ಕೂತ್ಕೊಂಡು ಹರಟೆ ಹೊಡಿತಿದ್ವಿ. ಗೇಟಿಂದ ಕ್ಲಾಸ್ ರೂಮ್ ಕಡೆ ಹೋಗೋರು ನಮ್ಮನ್ನು ದಾಟಿಕೊಂಡು ಮುಂದೆ ಹೋಗಬೇಕಿತ್ತು. ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದ ನನ್ನ ಗಮನ ಸೆಳೆದಿದ್ದು ಆ ಹುಡುಗಿ. ಗೇಟ್ ಕಡೆಯಿಂದ ನನ್ನನ್ನೇ ನೋಡುತ್ತಾ ಬರ್ತಿದ್ಲು. ಯಾಕೋ ಬೇಡ ಅಂದರೂ ಕಣ್ಣು ಅವಳ ಕಡೆಯೇ ಹೋಗೋದು. ನಮ್ಮ ಮುಂದೆನೇ ಹಾದು ಹೋದಾಗ ಅವಳ ಮೇಲಿನ ನೋಟ ಕದಲಲಿಲ್ಲ. ಅವಳು ವಾರೆಗಣ್ಣಲ್ಲಿ ನನ್ನ ನೋಡುತ್ತಾ ಹೋದಳು. ಏನೋ ಒಂಥರ ಖುಷಿಯಾಯಿತು. ಅಂದಿನಿಂದ ಅವಳನ್ನು ಎಲ್ಲೇ ನೋಡಿದ್ರೂ ಬಿಟ್ಟು ಕಣ್ಣ ಬಿಟ್ಟಂತೆ ನೋಡುತ್ತಿದ್ದೆ. ಅವತ್ತು ಕ್ಯಾಂಟೀನಲ್ಲಿ ಎಲ್ಲರೂ ತಿಂಡಿ ತಿನ್ನುತ್ತಾ ಕೂತಿದ್ವಿ. ಅವಳು ಫ್ರೆಂಡ್ಸ್ ಜೊತೆ ಬಂದಳು. ಅವಳು ಬಂದಿದ್ದು ನೋಡಿ ಖುಷಿ ಆದರೂ ತೋರಿಸಲಿಲ್ಲ. ನನ್ನ ಜೊತೆಗೆ ಫ್ರೆಂಡ್ಸ್ ಇದ್ದರು, ಗೊತ್ತಾದರೆ ರೇಗಿಸ್ತಾರೆ ಅಂತ ಆ ಕಡೆ ಹೋಗಿ ಕೂತಿದ್ರು. ಇವಳು ನಾನು ಇದ್ದ ಕಡೆ ಬಂದು ಅವಳ ಪರಿಚಯ ಮಾಡಿಕೊಂಡಳು. ಆವಾಗಲೇ ಗೊತ್ತಾಗಿದ್ದು ನನಗೆ ಅವಳ ಹೆಸರು Sneha, first year BCom ಅಂತ. ನಾನು ನನ್ನ ಪರಿಚಯ ಮಾಡಿಕೊಂಡೆ. ಓಕೆ ಬಾಯ್ ಅಂತ ಹೇಳಿ ಹೋದ್ಲು. ಅವಳು ಹೋಗಿದ್ದ ಕಡೆಯೇ ನೋಡ್ತಾ ಇದ್ದೆ. ಎಲ್ಲರೂ ಓ ಅಂತ ಉದ್ಗಾರ ಹೇಳ್ತಾ ನನ್ನ ರೇಗಿಸೋಕೆ ಶುರು ಮಾಡಿದ್ರು. ಎಲ್ಲಾದರೂ ಕಂಡಲ್ಲಿ ನಗು, ಹಾಯ್ ಹಲೋ ಜೊತೆಗೆ ಒಂದು ನಗು. ನನಗೆ ಅವಳ ಮೇಲೆ ಲವ್ ಆಗಿತ್ತು. ಅದನ್ನು ಯಾರ ಹತ್ತಿರನೂ ಹೇಳೋಕೆ ಹೋಗಲಿಲ್ಲ. ಅವಳು ಲವ್ ಮಾಡ್ತಿದ್ದಾಳೆ ಅನಿಸ್ತಿತ್ತು. ಅವಳೇ ಹೇಳಲಿ ಅಂತ ಕಾಯ್ತಿದ್ದೆ. ಈ ಮಧ್ಯೆ ಅಣ್ಣ ಬೆಂಗಳೂರಿನಿಂದ ಓದು ಮುಗಿಸಿ ಬಂದಿದ್ದ. ಅಪ್ಪನ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ ಅಂದಿದ್ದ. ಅಪ್ಪ ನೀನೇ ಕಂಪನಿ ನೋಡ್ಕೊ ಅಂತ ಹೇಳಿದಾಗ ಇನ್ನು 2 ಇಯರ್ಸ್ ವರ್ಕ್ ಎಕ್ಸ್ಪೀರಿಯನ್ಸ್ ಆಗಲಿ, ಆಮೇಲೆ ನೋಡ್ಕೊಳ್ತೀನಿ, ಅಲ್ಲಿಯವರೆಗೂ ವರ್ಕರ್ಸ್ ಆಗಿ ಇರ್ತೀನಿ ಅಂತ ಹೇಳಿದ. ಒಂದೆರಡು ಬಾರಿ ಕಾಲೇಜ್ನಲ್ಲಿ ಚಿಕ್ಕ ಗಲಾಟೆ ಆಗಿತ್ತು. ಒಂದು ಸೀನಿಯರ್ ಜೊತೆ, ಇನ್ನೊಂದು ಭಕ್ತಿಗೆ ಲವ್ ಲೆಟರ್ ಕೊಟ್ಟಿದ್ದ ಅಂತ ಅವನ ಜೊತೆ. ಸೀನಿಯರ್ ಜೊತೆ ಗಲಾಟೆಯಲ್ಲಿ ಹೊಡೆಸಿಕೊಂಡಿದ್ದು, ಲೆಟರ್ ಕೊಟ್ಟವನಿಗೆ ಹೊಡೆದಿದ್ದು.
2 ತಿಂಗಳು ತನಕ ಮೂಕ ಭಾಷೆಯಲ್ಲಿ ನನ್ನ ಪ್ರೀತಿ ಸಾಗುತ್ತಿತ್ತು. ಒಮ್ಮೆ ಕ್ಲಾಸ್ ಬೋರಾಗಿ ಮೂವಿಗೆ ಆದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಭವ್ಯಗೆ ಮೆಸೇಜ್ ಮಾಡಿದೆ, ಅವಳನ್ನು ಕರ್ಕೊಂಡು ಬಾ ಹೋಗೋಣ ಅಂತ. ಎಲ್ಲಿಗಾದರೂ ಬಂಕ್ ಮಾಡಿ ಹೋಗಬೇಕು ಅಂದರೆ ಭವ್ಯಗೆ ಹೇಳುತ್ತಿದ್ದೆ. ಬರೋಕೆ ಭಕ್ತಿಗೆ ಹೇಳಿದರೆ ಕಿವಿಯಲ್ಲಿ ರಕ್ತ ಬರೋವರೆಗೂ ಬೈಯೋಳು. ಭವ್ಯ ಆದರೆ ತಲೆನೋವು ಹೊಟ್ಟೆ ನೋವು ಅಂತ ನಾಟಕ ಮಾಡಿ ಕರ್ಕೊಂಡು ಬರೋಳು. ಹೊರಗಡೆ ಬಂದು ನಮ್ಮ ಹುಡುಗಿಯರಿಗೆ ಕಾಯ್ತಿದ್ವಿ. ಸ್ನೇಹ ಮತ್ತು ಅವಳ ಫ್ರೆಂಡ್ಸ್ ನಾವು ಇದ್ದ ಕಡೆಗೆ ಬಂದರು. ಅವರ ಕ್ಲಾಸ್ ಬೋರಾಗಿ ಮನೆಗೆ ಹೋಗ್ತಿರೋದು ಅಂತ ಹೇಳಿದರು. ನಾವು ಮೂವಿಗೆ ಹೋಗ್ತಿರೋದು ಅಂತ ಹೇಳಿದಾಗ ನಾನು ಬರ್ತೀನಿ ಅಂದ್ಲು. ಅಶೋಕ್ ಮೋಹಿತನ್ನು ನೋಡಿದೆ, ನಿನ್ನ ಇಷ್ಟ ಅಂದರು. ಅಷ್ಟರಲ್ಲಿ ಇವರು ಬಂದರು. ಸ್ನೇಹ ಬರ್ತಾಳೆ ಜೊತೆಗೆ ಅಂದಾಗ ನನ್ನ ಮುಖ ನೋಡಿ ಓಕೆ ಅಂದರು. ಸ್ನೇಹ ಫ್ರೆಂಡ್ಸ್ ಬರಲಿಲ್ಲ, ಮನೆಗೆ ಹೋಗ್ತೀವಿ ಅಂತ ಹೋದ್ಲು. ನಾವು ಬೈಕ್ ಸ್ಟಾರ್ಟ್ ಮಾಡಿದಾಗ ಭವ್ಯ ಮೋಹಿತ್ ಮುಂದೆ ಹೋದರು. ಭಕ್ತಿ ಬೈಕ್ ಹತ್ತೋಕೆ ಬಂದಾಗ ನಾನು ಇವರ ಬೈಕಲ್ಲಿ ಬರ್ತೀನಿ, ನೀವು ಪ್ಲೀಸ್ ಅವರ ಜೊತೆ ಬೈಕ್ನಲ್ಲಿ ಬನ್ನಿ ಅಂದಾಗ ಅವಳು ನನ್ನ ಮುಖ ನೋಡಿ ಏನು ಮಾತನಾಡದೆ ಹೋಗಿ ಅಶೋಕ್ ಬೈಕ್ನಲ್ಲಿ ಕೂತ್ಕೊಂಡ್ಳು. ಬಹುಶಃ ಈ 4 ವರ್ಷದ ನಮ್ಮ ಸ್ನೇಹದ ಪಯಣದಲ್ಲಿ ಭಕ್ತಿ ಬಿಟ್ಟರೆ ಬೇರೆ ಯಾರೂ ಬೈಕ್ನಲ್ಲಿ ಕೂತ್ಕೊಂಡಿರಲಿಲ್ಲ. ಮೂವಿ ನೋಡಬೇಕಾದ್ರೂ ಭಕ್ತಿ ನನ್ನ ಪಕ್ಕ ಇರಲಿಲ್ಲ. ನೋಡಿದಾಗ ಮೋಹಿತ್ ಪಕ್ಕ ಇದ್ಲು. ನನಗೆ ಮೂವಿ ನೋಡುವ ಇಂಟ್ರೆಸ್ಟ್ ಹೋಯಿತು. ಮೂವಿ ನೋಡಿ ಹೋಟೆಲ್ಗೆ ಹೋದಾಗಲೂ ಅವಳು ಸಪ್ಪಗಿದ್ಲು, ನನ್ನ ಜೊತೆ ಮಾತಾಡಲೇ ಇಲ್ಲ. ಎಲ್ಲ ಮನೆಗೆ ಹೊರಟಾಗ ಭಕ್ತಿ ಹತ್ತಿರ ಮಾತಾಡಿ ಸಾರಿ ಕೇಳೋಣ ಅಂದ್ಕೊಂಡ್ರೆ ಆದರೆ ಆಗಿದ್ದೇ ಬೇರೆ. ನನ್ನ ಮನೆಗೆ ಡ್ರಾಪ್ ಮಾಡಿ ಅಂತ ಹೇಳಿ ಬೈಕೇರಿ ಕೂತ್ಬಿಟ್ಲು ಸ್ನೇಹ. ಜೋರು ಮಾಡಿ ಹೇಳೋ ಹಾಗಿಲ್ಲ, ಬಿಡೋ ಹಾಗಿಲ್ಲ. ಆಮೇಲೆ ಕಾಲ್ ಮಾಡ್ತೀನಿ ಭಕ್ತಿ ಅಂತ ಹೇಳಿ ಬಾಯ್ ಮಾಡಿದೆ. ಅವಳಿಂದ ನೋ ಆನ್ಸರ್, ರಿಪ್ಲೈನೇ ಮಾಡಲಿಲ್ಲ. ಫಸ್ಟ್ ಟೈಮ್ ಅವಳು ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದು. ಸ್ನೇಹನ ಮನೆಗೆ ಬಿಟ್ಟು ಬಂದು ಕಾಲ್ ಮಾಡಿದೆ, ರಿಸೀವ್ ಮಾಡಲಿಲ್ಲ. ಒಂದು 10 ಸಲ ಮಾಡಿದೆ, ಪಿಕ್ ಮಾಡಲಿಲ್ಲ. ಅವತ್ತು ಫಸ್ಟ್ ಟೈಮ್ ನೋಡಿದ್ದು ಅವಳ ಮುದ್ದು ಮುಖದ ಕೋಪನ. ಅವಳು ಕೆಲಸ ಮಾಡುತ್ತಿದ್ದ ಶಾಪ್ ಮುಂದೆ ಹೋಗಿ ಸಂಜೆಯವರೆಗೂ ವೆಯ್ಟ್ ಮಾಡಿದೆ. ಅವಳು ಕರಗಲಿಲ್ಲ. ಹೇಗೋ ಅವಳನ್ನೇ ಸಮಾಧಾನ ಮಾಡಿ ಮನೆಗೆ ಬಿಟ್ಟು ಬರೋದ್ರಲ್ಲಿ ಅರ್ಧ ಜೀವ ಹೋಗಿ ಬಂದಿತ್ತು ನನಗೆ. ಅಮ್ಮಂಗೆ ಹೆಣ್ಣು ಮಕ್ಕಳು ಅಂದರೆ ತುಂಬ ಇಷ್ಟ. ಅವಳಿಗೆ ನಾನು ಹುಡುಗಿ ಹಾಗೆ ಹುಟ್ಟಬೇಕಿತ್ತು ಅಂತೆ ಯಾವಾಗಲೂ ಹಾಗೆ ಹೇಳ್ತಿದ್ಲು. ಆದರೆ ಇತ್ತೀಚೆಗೆ ಆ ಡೈಲಾಗ್ ಹೇಳ್ತಿಲ್ಲ. ಅದಕ್ಕೆ ಕಾರಣ ನಮ್ಮ ನಾರಿಮಣಿಯರು. ಭಾನುವಾರ ಬಂದರೆ ಸಾಕು, 9 ಅಥವಾ 10 ಗಂಟೆಗೆ ಮನೆಯಲ್ಲಿ ಪ್ರತ್ಯಕ್ಷ ಆಗೋರು. ಅಡುಗೆ ಮನೆಯಲ್ಲಿ ಸೇರಿ ಅಮ್ಮನ ಜೊತೆ ಅಡುಗೆ ಮಾಡೋರು. ಅವರ ಮಾತುಗಳು ಅಪ್ಪ ದೇವರೇ, ಕೇಳಿ ಕೇಳಿ ಸಾಕಾಗೋದು. ನಾವು ಕೇರಂ ಚೆಸ್ ಆಡ್ತಾ ಟೈಮ್ ಸಾಗಿಸ್ತಿದ್ರೆ ಇವರು ಮಾತಾಡಿ ಟೈಮ್ ಸಾಗಿಸ್ತಿದ್ರು. ಅವತ್ತು ನಮ್ಮ ಮನೆಯಲ್ಲಿ ರೂಮ್ನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಕಾಲ್ ಬಂದು ಹೋಗಿದ್ದ ಮೋಹಿತ್ ಅರ್ಧ ಗಂಟೆ ಎದುರು ಬರಲಿಲ್ಲ. ಆಮೇಲೆ ಬಂದಾಗ ಅವನ ಮುಖದಲ್ಲಿ ಸಣ್ಣ ನಗು, ಸ್ವಲ್ಪ ನಾಚಿಕೆ ಇತ್ತು. ಎಲ್ಲರೂ ರೇಗಿಸಿ ಗೋಳಾಡಿಸಿದಾಗ ಬಾಯಿ ಬಿಟ್ಟಿದ್ದ ಕಳ್ಳ. ಸ್ವಲ್ಪ ದಿನದ ಹಿಂದೆ ಅವರ ಮನೆಗೆ ಅವರ ಅತ್ತೆ ಮತ್ತೆ ಅವರ ಮಗಳು ಬಂದಿದ್ದಾರೆ ಅಂತ ಹೇಳಿದ್ದ. ಅತ್ತೆ ಮಗಳು ಇಷ್ಟ ಆಗಿ ಪ್ರಪೋಸ್ ಮಾಡಿ ಫೋನ್ ನಂಬರ್ ಕೊಟ್ಟಿದ್ದನಂತೆ. ಇವಾಗ ಆ ಹುಡುಗಿ ಫೋನ್ ಮಾಡಿ ಒಪ್ಪಿಗೆ ಅಂತ ತಿಳಿಸಿದ್ದಾಳೆ. ಎಲ್ಲರೂ ಸೈಲೆಂಟ್ ಮೂಕ ಅಂತ ಕರಿತಾ ಇದ್ವಿ. ಇವಾಗ ನೋಡಿದರೆ ಅವನೇ ಫಸ್ಟ್ ಲವ್ವಲ್ಲಿ ಬಿದ್ದಿದ್ದಾನೆ.
ನಾನು ಎಷ್ಟೋ ಸಲ ಪ್ರಪೋಸ್ ಮಾಡೋಣ ಅಂದ್ಕೊಳ್ತಿದ್ದೆ, ಆದರೆ ಆಮೇಲೆ ಅವಳೇ ಮಾಡಲಿ ಅಂತ ಸುಮ್ಮನೆ ಆಗ್ತಿದ್ದೆ. ಇದೆಲ್ಲ ಹಾಗೆ ಸ್ವಲ್ಪ ದಿನ ಆಗಿತ್ತು ಅಷ್ಟೇ. ಕ್ಯಾಂಟೀನಲ್ಲಿ ಮೋಹಿತ್ನ ಕಾಡಿಸ್ತಾ ಇದ್ದಾಗ ಅಲ್ಲಿಗೆ ಬಂದ ಸ್ನೇಹ ನನ್ನ ಕಡೆ ನೋಡ್ತಾ ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂದ್ಲು. ಸರಿ ಕೂತ್ಕೋ ಮಾತಾಡೋಣ ಅಂದೆ. ಪರ್ಸನಲ್ ಅಂತ ಹೇಳಿದಾಗ ಅವರೆಲ್ಲ ಎದ್ದು ಸರಿ ಮಗ ನಾವು ಕಾಯ್ತಿರ್ತೇವೆ ಅಂತ ಹೇಳಿ ಹೋದರು. ಹೇಳು ಅಂದೆ. ನೇರವಾಗಿ ವಿಷಯಕ್ಕೆ ಬರ್ತೀನಿ, ನನಗೆ ನೀವು ಅಂದರೆ ಇಷ್ಟ, I love you ಅಂತ ಹೇಳಿದ್ಲು. ನೀವು ಹೇಳ್ತೀರಂತ ವೆಯ್ಟ್ ಮಾಡ್ತಿದ್ದೆ, ನೀವು ಹೇಳೋ ಥರ ಕಾಣಲಿಲ್ಲ, ಅದಕ್ಕೆ ನಾನೇ ಹೇಳಿದ್ದೇನೆ ಅಂತ ಅವಳು ಹೇಳ್ತಿದ್ಲು. ಆದರೆ ನನಗೆ ಅದು ಯಾವುದು ಕಿವಿಗೆ ಹೋಗಲಿಲ್ಲ. ಅಷ್ಟು ಸಂತೋಷವಾಗಿತ್ತು, ಮತ್ತೆ ಅಷ್ಟೇ ಶಾಕ್ ಆಗಿತ್ತು. ನಿಮಗೆ ಇಷ್ಟನಾ ಅಂತ ಕೇಳಿದ್ಲು. ನಾನು ಏನು ಹೆಂಗೆ ಹೇಳೋದು ಅಂತ ಸುಮ್ಮನೆ ಇದ್ದೆ, ಏನೂ ಹೇಳಲಿಲ್ಲ. ಓಕೆ, ನಿಮಗೆ ಇಷ್ಟ ಇಲ್ಲ ಅಂದರೆ ಬೇಡ ಅಂತ ಹೇಳಿ ಬಾಯಿ ಹೇಳಿ ಹೋಗೇ ಬಿಟ್ಲು. ಅಮ್ಮ ಮುಂದಿನ ವಾರ ರಜಾ ಹಾಕು, ಮನೆ ದೇವರಿಗೆ ಹೋಗಬೇಕು, ನಿಮ್ಮ ಅಣ್ಣ ಅಪ್ಪನೂ ಹ್ಞೂ ಅಂದಿದ್ದಾರೆ ಅಂತ ಹೇಳಿದಾಗ ದೇವರಿಗೆ ಇವಾಗ ಯಾಕೆ ಅಂತ ಕೇಳಿದೆ. ಇಷ್ಟು ದಿನ ನಿಮ್ಮ ಅಣ್ಣ ಬೇರೆ ಊರಲ್ಲಿ ಇದ್ದ, ಅವನು ಬರೋಕೆ ಆಗ್ತಿರ್ಲಿಲ್ಲ, ನೀನು ಬಾರೋ ಅಂದರೆ ಬರ್ತಿರ್ಲಿಲ್ಲ, ನಾನು ನಿಮ್ಮ ಅಪ್ಪ ಅಷ್ಟೇ ಹೋಗ್ತಿದ್ವಿ, ಇವಾಗ ಅವನು ಬರ್ತಾನೆ, ನೀನು ಇರ್ತೀಯ ಅಂದರು. ಹಲೋ ಮದರ್ ಇಂಡಿಯಾ, ನಾನು ಯಾವಾಗ ಬರ್ತೀನಿ ಅಂದೆ ಕೇಳಿದೆ. ಬರದೆ ಏನು ಮಾಡ್ತೀಯಾ, ಇಲ್ಲಿ ಒಬ್ಬನೇ ಅಂದರು. ಕಾಲೇಜಿಗೆ ಹೋಗ್ತೀನಿ, ಬಂದು ಮನೇಲಿ ಇರ್ತೀನಿ ಅಂದೆ. ಏನು ಬೇಡ, ನೀನು ಬರ್ತೀಯ ಅಷ್ಟೇ ಅಂದರು. ಹೊರಗಡೆ ಸುತ್ತಾಡೋಕ್ಕೆ ಹೋಗಿ ತುಂಬ ದಿನ ಆಗಿತ್ತು. ಸರಿ ಬರ್ತೀನಿ, ಆದರೆ ನನ್ನ ಫ್ರೆಂಡ್ಸ್ನ ಕರೀತೀನಿ ಅಂದೆ. ಭಕ್ತಿ ಭವ್ಯಗೆ ಹೇಳಿದ್ದೀನಿ, ಅವರು ಬರ್ತೀನಿ ಅಂದಿದ್ದಾರೆ. ಮೋಹಿತ್ ಅಶೋಕ್ಗೆ ಹೇಳು ಸಾಕು ಅಂದರು. ಹ್ಞೂ, ಆಗಲೇ ಲೇಡೀಸ್ ಮೀಟಿಂಗ್ ಆಗಿದೆ ಅಂದೆ. ಹ್ಞೂ, ನೀನು ಬರ್ತೀಯಾ ಇಲ್ವಾ ಅಂದರು. ನೀವೆಲ್ಲ ಹೋದ್ಮೇಲೆ ಮನೇಲಿ ನಾನು ಒಬ್ಬನೇ ಏನು ಮಾಡಲಿ, ನಾನು ಬರ್ತೀನಿ ಅಂದೆ. ಕಾಫಿ ಡೇನಲ್ಲಿ ನಾನು ಮತ್ತೆ ಪಕ್ಕ ನಮ್ಮ ಹುಡುಗಿ ಕೂತಿದ್ವಿ. ಮನೆ ದೇವರಿಗೆ ಹೋಗ್ತಿದ್ದೀವಿ, ನೀನು ಬಾ ಅಂದೆ. ಇಲ್ಲ, ಮನೇಲಿ ಕಳುಹಿಸುವುದಿಲ್ಲ, ಬೈತಾರೆ ಅಂದ್ಲು. ನಾನು ಅಮ್ಮಂಗೆ ಗೊತ್ತಾದರೆ ಬೈತಾರೆ ಅಂತ ಗೊತ್ತಿತ್ತು, ಸುಮ್ಮನೆ ಹೇಳಿದೆ. ಅವಳು ಸದ್ಯ ಬರೋಕೆ ಒಪ್ಪಲಿಲ್ಲ. ಅವಳು ಪ್ರಪೋಸ್ ಮಾಡಿ ಹೋದ್ಮೇಲೆ ನನಗೆ ಸಖತ್ ಖುಷಿಯಾಯಿತು. ನಮ್ಮ ಹುಡುಗರಿಗೆ ಹೇಳಿದೆ, ನಿಂಗೂ ಇಷ್ಟ ತಾನೆ, ಅದನ್ನೇ ಬೊಗಳಬೇಕಿತ್ತು ಅಂದ್ಲು ಭಕ್ತಿ. ನನಗೆ ಇಷ್ಟ ಅಂತ ನಿನಗೆ ಯಾವಾಗ ಹೇಳಿದೆ? ನಾನು ಕೇಳಿದೆ. ನೀನು ಏನು ಮಾಡ್ತೀಯಾ, ನಮಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀಯಾ? ನಿಮ್ಮ ಕಣ್ಣೋಟ ಕಳ್ಳಾಟ ಎಲ್ಲ ಗೊತ್ತಾಗುತ್ತೆ ಅಂತ ತಲೆ ಮೇಲೆ ಮುಟುಕಿದ್ಲು. ಬೆಳಗ್ಗೆ ಬೇಗನೆ ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಕಾರ್ನಲ್ಲಿ ಹಿಂಬದಿಯಲ್ಲಿ ಅಮ್ಮ, ಭಕ್ತಿ, ಭವ್ಯ, ಡ್ರೈವಿಂಗ್ ಸೀಟ್ನಲ್ಲಿ ಅಣ್ಣ, ಅವನ ಪಕ್ಕ ಅಪ್ಪ. ಇನ್ನು ನಾವು ಬೈಕ್ನಲ್ಲಿ ಹೊರಟಿವಿ. ನಾವು ದೇವಸ್ಥಾನಕ್ಕೆ ಹೋದಾಗ ಆಗಲೇ ಅಪ್ಪ ಅಮ್ಮ ಎಲ್ಲರೂ ತಲುಪಿದ್ದರು. ಮೋಹಿತ್ ಹತ್ತಿರದ ಕ್ಯಾಮ್ರಾದಲ್ಲಿ ಅಲ್ಲಿ ಇಲ್ಲಿ ಫೋಟೋ ತೆಗಿತಾ ಬರೋಕೆ ಲೇಟಾಗಿತ್ತು. ಎಷ್ಟೊತ್ತು ಬರೋಕೆ, ಬೇಗ ಬರೋಕೆ ಆಗಲ್ವಾ ಅಂತ ಅಮ್ಮ ಹೊರಗಡೆಯನ್ನು ಬೈಯೋಕೆ ಶುರು ಮಾಡಿದ್ರು. ಅಯ್ಯೋ ಅಮ್ಮ, ಇಲ್ಲೇ ಬೈತಾ ನಿಂತಿರ್ತೀಯಾ, ಇಲ್ಲ ಒಳಗೆ ಹೋಗ್ತೀಯಾ, ಟೈಮ್ ಆಗುತ್ತೆ ಅಷ್ಟೇ, ಬಾ ಅಂತ ಕರ್ಕೊಂಡು ಹೊರಗೆ ಹೋದೆ. ನಾನು ಅಣ್ಣ ಚಿಕ್ಕವರು ಇದ್ದಾಗ ಬಂದಿದ್ವಿ. ಆಮೇಲೆ ಅಮ್ಮನ ಜೊತೆ ಒಬ್ಬನೇ ಬಂದಿದ್ದೆ. ಅಣ್ಣ ಇವಾಗಲೇ ಬಂದಿರೋದು. ಅಪ್ಪ ಅಮ್ಮ ಯಾವಾಗಲೂ ಬರ್ತಿದ್ದ ಕಾರಣ ಅರ್ಚಕರು ಚೆನ್ನಾಗಿ ಪರಿಚಯ ಇದ್ದರು. ಬರ್ತಾ ಇದ್ದೀವಿ ಅಂತ ಅಮ್ಮ ಮೊದಲೇ ಫೋನ್ ಮಾಡಿ ಹೇಳಿದ್ರು. ಒಳಗಡೆ ಹೋದಾಗ ಚೆನ್ನಾಗಿ ಮಾತನಾಡಿಸಿ ಪೂಜೆ ಸಾಮಗ್ರಿಗಳು ತೆಗೆದುಕೊಂಡು ಹೋದರು. ಕೈ ಮುಗಿದು ಎಲ್ಲರೂ ಕೆಳಗೆ ಕುಳಿತುಕೊಂಡಾಗ ನನ್ನ ಪಕ್ಕ ಇದ್ದ ಭಕ್ತಿಗೆ ಈ ದೇವರು ತುಂಬ ಪವರ್ಫುಲ್ ಗೊತ್ತಾ ಅಂದೆ. ಹೌದಾ ಅಂತ ಭವ್ಯನು ಸೇರಿ ಇಬ್ಬರು ಒಟ್ಟಿಗೆ ಕೇಳಿದ್ರು. ಹ್ಞೂ, ನಾನು ಅಂತ ಹೇಳಿ ಅಪ್ಪನಿಗೆ ನಿನಗೆ ಬುದ್ಧಿವಂತ ಒಳ್ಳೆ ಮನಸ್ಸು ಇರೋ, ನಿನ್ನ ಮನೆ ಗೌರವ ಕಾಪಾಡೋ ಒಬ್ಬ ಮಗ ಹುಟ್ಟುತ್ತಾನೆ ಅಂತ ಕನಸಲ್ಲಿ ಹೇಳಿದ್ದಂತೆ. ಹೌದಾ ಅಂತ ಬಾಯಿ ಬಿಟ್ಟು ಇಬ್ಬರು ಕೇಳಿದರೆ ನಾನು ಹಾಗೆ ಕನಸಲ್ಲಿ ಹೇಳಿದ ಮೇಲೆ ನಾನು ಹುಟ್ಟಿದ್ದಂತೆ ಅಂತ ಹೇಳಿದಾಗ ಅಮ್ಮ ನನ್ನ ಕಡೆ ನೋಡುತ್ತಾ, ಯಾವಾಗಲೂ ತಮಾಷೆ ಒಳ್ಳೆಯದು ಅಲ್ಲ, ತೆಪ್ಪಗೆ ಕುತ್ಕೋ, ಜಾಸ್ತಿ ಮಾತಾಡಬೇಡ ಅಂದರು. ಅಲ್ಲಿಯವರೆಗೂ ನಾನು ಹೇಳಿದ್ದು ನಿಜ ಅಂತ ಅಂದ್ಕೊಂಡಿದ್ದೆ. ಅವರು ನಾನು ಹೇಳಿದ್ದು ತಮಾಷೆ ಅಂತ ಗೊತ್ತಾಗಿ ನನ್ನ ಮುಖಾನ ದುರುಗುಟ್ಟಿ ನೋಡಿ ಆಚೆ ಸಿಗುನಿಗೆ ಆಯ್ತೆ ಎಂದು ಮುಖ ತಿರುವಿದರು. ನನಗೆ ನಗು ತಡ್ಕೊಳ್ಳೋಕೆ ಆಗಲಿಲ್ಲ. ನಾನು ಅಶೋಕ್ ಬಾಯಿಗೆ ಕೈ ಅಡ್ಡ ಇಟ್ಟು ನಗ್ತಾ ಕೂತ್ಕೊಂಡ್ವಿ. ಮೋಹಿತ್ ಮತ್ತು ಅಣ್ಣ ಹಿಂದಗಡೆ ಕುಳಿತು ಏನೇನೋ ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಪೂಜೆ ಶುರುವಾಯಿತು. ಎಲ್ಲರೂ ಎದ್ದು ನಿಂತು ಕೈ ಮುಗಿತಾ ನಿಂತ್ಕೊಂಡ್ವಿ. ದೇವರ ಎಲ್ಲರಿಗೂ ಒಳ್ಳೆಯದು ಮಾಡು, ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಎಲ್ಲರನ್ನೂ ಚೆನ್ನಾಗಿಡು, ನನ್ನ ಆರ್ಯ ಅವನು ಯಾವಾಗಲೂ ಖುಷಿಯಾಗಿ ಇರಲಿ ಅಂತ ಭಕ್ತಿ ಕೇಳಿಕೊಂಡರೆ ಎಲ್ಲರಿಗೂ ಒಳ್ಳೆಯದು ಮಾಡು, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್, ನನ್ನ ಹುಡುಗಿ ನನ್ನ ಜೊತೆಗೆ ಯಾವಾಗಲೂ ಇರಬೇಕಪ್ಪ. ಆಮೇಲೆ ಭಕ್ತಿ ಏನೇ ಕೇಳಿದರೂ ಅದನ್ನು ಈಡೇರಿಸು ಅಂತ ಕೈ ಮುಗಿದು ಕೇಳಿಕೊಂಡೆ. ತೀರ್ಥ ಪ್ರಸಾದ ತಗೊಂಡು ಅರ್ಚನೆ ಮಾಡಿಸಿದ ಹಣ್ಣು ಕಾಯಿ ಕೊಟ್ಟ ಅರ್ಚಕರು ನಮ್ಮ ಮನೆಗೆ ಹೋಗಿ ನಾನು ಬರ್ತೀನಿ ಸ್ವಲ್ಪ ಹೊತ್ತು ಅಂದರು. ಅಮ್ಮ ಹಾ ಹೋಗ್ತೀವಿ ಅಂತ ಅಂದರು. ದೇವರ ಮುಡಿಪನ್ನು ಎಲ್ಲರ ತಲೆ ಮೇಲೆ ಇಟ್ಟು ಎಲ್ಲರಿಗೂ ಆಶೀರ್ವಾದ ಮಾಡಿ ಅಣ್ಣನ ಕಡೆಗೆ ನೋಡಿ, ನಿಮ್ಮ ಮಗನ ಮಾತು ಕಡಿಮೆ, ಧೈರ್ಯನೂ ಕಡಿಮೆ ಅಂತ ಹೇಳಿದಾಗ ಅಮ್ಮ ನಿಜಾನೇ ನೀವು ಹೇಳಿದ್ದು, ಆದರೆ ಯಾಕೆ ಹಂಗೆ ಹೇಳ್ತಿದ್ದೀರಾ ಅಂದ್ಲು. ನನ್ನ ಮತ್ತೆ ಭಕ್ತಿ ಹತ್ತಿರ ಬಂದಾಗ ಇಬ್ಬರು ಜೀವನ ಪೂರ್ತಿ ಜೊತೆಗೆ ಇರ್ತೀರಾ ಅಂತ ಹೇಳಿ ಹೋದ್ಮೇಲೆ ಎಲ್ಲರೂ ಮುಖ ನೋಡಿ ಹುಬ್ಬೇರಿಸಿದರು. ಅವಳ ತಲೆ ಮೇಲೆ ಮೊಟಕಿ ನೋಡಿದ್ಯಾ ಅಂದೆ. ಅವಳು ಆಂಟಿ ನೋಡು ಹೊಡಿತಿದ್ದಾನೆ ಅಂದ್ಲು. ಅಮ್ಮ ಕಣ್ಣಲ್ಲೇ ಗದರಿ ಸುಮ್ಮನೆ ಆದರು. ಅಮ್ಮ ಎಲ್ಲರಿಗೂ ಪ್ರದಕ್ಷಿಣೆ ಹಾಕಿ ಬನ್ನಿ ಅಂತ ಹೇಳಿ ಮುಂದೆ ಹೋದರು. ನಾನು ಅಶೋಕ್ ಪ್ರಸಾದ ತಿನ್ನುತ್ತಾ ಬರ್ತಿದ್ವಿ. ಲಾಸ್ಟಿಗೆ ಹೊರಗಡೆ ಬರ್ತಿದ್ದ ಭಕ್ತಿ ಒಂದು ಮೆಟ್ಟಿಲು ಜಾರಿದಳು. ಅಣ್ಣ ಅವಳ ಕೈ ಇಟ್ಕೊಂಡ. ನಾವು ಇಬ್ಬರು ಒಟ್ಟಿಗೆ ಭಕ್ತಿ ಅಂದ್ವಿ. ಸದ್ಯ ಏನೂ ಆಗಲಿಲ್ಲ. ಮೋಹಿತ್ ಫೋಟೋ ತೆಗಿತಾ ಮುಂದೆ ಹೋದ. ನಾನು ಅಶೋಕ್ ಅಲ್ಲೇ ನಿಂತಿದ್ವಿ. ಅವಳ ಜೊತೆ ಅಣ್ಣ ಬಂದ. ಯಾಕೆ ಒಂಥರ ಬೇಜಾರಾಗಿದ್ದೀರಾ ಅಂದ. ಅವಳು ಮುಖ ಚಿಕ್ಕದು ಮಾಡಿ ಗಾಬರಿಯಿಂದ ರಾಕ್ಷಸ, ದೆವ್ವ, ಇಡಂಬ ಅಂತ ಹೇಳಿದ್ಲು. ಅಣ್ಣ ಏನು ಅಂದ ಗಾಬರಿಯಿಂದ. ಅವಳು ಮತ್ತೆ ಮುಂದುವರೆದು ಯಮದೂತ, ನರಹಂತಕ, ನರ ರಾಕ್ಷಸ ಅಂತ ಹೇಳಿದ್ಲು. ಅಣ್ಣ ಅವಳು ಏನು ಹೇಳ್ತಾ ಇದ್ದಾಳೆ ಅಂತ ಗಮನ ಕೊಟ್ಟು ಕೇಳ್ತಾ ಯಾರು ಎಲ್ಲಿದ್ದಾರೆ ಅಂತ ಕೇಳಿದ. ನಾನು ಅವಳನ್ನೇ ನೋಡುತ್ತಿದ್ದೆ. ಅಶೋಕ್ ಆಗಲೇ ಅಲ್ಲಿಂದ ಮುಂದೆ ಹೋಗಿದ್ದ. ಅವಳು ಇಷ್ಟೆಲ್ಲ ಪ್ರತಿರೂಪ ಆಗಿರೋನು ನನ್ನ ಜೀವನ ಪೂರ್ತಿ ಜೊತೆಗೆ ಇರ್ತಾನಂತೆ ಅಂತ ಹೇಳಿದಾಗ ನನಗೆ ಅಣ್ಣಂಗೆ ತಕ್ಷಣಕ್ಕೆ ಏನೂ ಅರ್ಥ ಆಗಲಿಲ್ಲ. ಅಣ್ಣ ಏನು ಗೊತ್ತಾಗಲಿಲ್ಲ ಅಂತ ಹೇಳಿದಾಗ ಜೋರಾಗಿ ನಗುತ್ತಾ, ಗೊತ್ತಾಗ್ಲಿಲ್ವಾ, ನಿಮ್ಮ ತಮ್ಮ ಕಣ್ರಿ, ಜೀವನ ಪೂರ್ತಿ ಜೊತೆಗೆ ಇರ್ತಾನಂತೆ, ಇವಾಗಲೇ ತಲೆ ಮೇಲೆ ಹೊಡೆದು ಹೊಡೆದು ಒಂದೊಂದು ಸಲ ತಲೆ ಸಿಡಿದು ಹೋಗೋ ಅಷ್ಟು ನೋವಾಗುತ್ತೆ, ಅಷ್ಟು ಕಾಟ ಕೊಡ್ತಾನೆ. ಇನ್ನು ಇವನು ಜೀವನ ಪೂರ್ತಿ ಜೊತೆಗೆ ಇದ್ದರೆ ನನ್ನ ತಲೆ ತೂತು ಬೀಳುವುದು ಗ್ಯಾರಂಟಿ, ನನ್ನ ಆ ತ್ರಿಮೂರ್ತಿಗಳೇ ಕಾಪಾಡಬೇಕು ಅಂತ ಹೇಳಿ ಮೇಲೆ ನೋಡಿ ಕೈ ಮುಗೀತ ನಗುತ್ತಾ ಹೋದಳು. ಅಣ್ಣ ಅವಳು ಇಷ್ಟೊತ್ತು ಮಾಡಿದ್ದು ಕಾಮಿಡಿ, ಅದು ನನ್ನ ಬಗ್ಗೆ ಅಂತ ಗೊತ್ತಾಗಿ ನನ್ನ ನೋಡುತ್ತಾ ನಗುತ್ತಾ ಮುಂದೆ ಹೋದ. ನಾನು ಅವಳ ಹತ್ತಿರ ಹೋಗಿ ನಂಗೆಲ್ಲ ಅಂತೀಯ ಕತ್ತೆ ಅಂತ ಅವಳ ತಲೆ ಮೇಲೆ ಹೊಡೆದಾಗ ತಲೆ ಮೇಲೆ ಹೊಡಿಬೇಡ ಅಂತ ಹೇಳಿದ್ದು. ಯಾಕೆ ಹೊಡಿಬಾರ್ದು, ನಿನ್ನ ತಲೆ ಮೇಲೆ ಹೊಡಿತೀನಿ ಅಂತ ಇನ್ನೆರಡು ಬಿಟ್ಟೆ. ಅಮ್ಮ ನೋಡಿ ಎಲ್ಲಿಗೆ ಬಂದರೂ ಅವಳನ್ನು ಗೋಳು ಇಕ್ಕೊಳ್ಳೋದು ಬಿಡಲ್ಲ, ತರಲೆ ತಗೊಂಡು ಬಂದು ದೇವಸ್ಥಾನದಲ್ಲಿ ಹೆಂಗೆ ಇರಬೇಕು ಗೊತ್ತಿಲ್ವಾ ಅಂತ ಹೇಳಿ ಊಟ ಪ್ರಸಾದ ಇದೆ, ಬನ್ನಿ ಹೋಗೋಣ ಅಂತ ಹೇಳ್ತಾ ಮುಂದೆ ಹೋದರು. ನಾಲಿಗೆ ಹಾಕಿ ಅಣಕಿಸಿ ಅಮ್ಮ ಜೊತೆಗೆ ಹೆಜ್ಜೆ ಹಾಕಿದ್ಲು. ನಾವು ಅವರ ಹಿಂದೆ ಹೋಗಿ ಇನ್ನೇನು ಊಟದ ಹಾಲ್ಗೆ ಹೋಗಬೇಕು ಅಷ್ಟರಲ್ಲಿ ಭಕ್ತಿಯ ಕೈ ಎಳೆದು, ನೋಡು ದೇವಸ್ಥಾನದಲ್ಲಿ ಊಟ ಫ್ರೀ ಕೊಡ್ತಾರೆ, ದುಡ್ಡು ಕೂಡ ಹಾಗಿರಲ್ಲ, ಎರಡು ತಟ್ಟೆ ತುಂಬ ಹಾಕಿಸಿಕೊಂಡು ಹೊಟ್ಟೆ ತುಂಬ ತಿನ್ನು, ಸಂಕೋಚ ಪಡ್ಕೊಂಬೇಡ ಅಂದೆ. ಎಲ್ಲರೂ ಜೋರಾಗಿ ನಕ್ಕು ಬಿಟ್ಟರು. ಅವಳು ಕೋಪ ಮಾಡಿಕೊಂಡು ಕೈ ಬಿಡಿಸಿಕೊಂಡು, ಹೋಗಲ್ಲೋ, ನಾನು ಏನು ನಿಂತರ ರಾಕ್ಷಸ ಅಲ್ಲ, ನೀನೇ ಅಷ್ಟೊಂದು ತಿನ್ನೋನು ಬ್ರಹ್ಮ ರಾಕ್ಷಸ ಅಂತ ಹೇಳಿ ಹೋದಳು. ಎಲ್ಲ ಊಟ ಮಾಡಿ ಹೊರಗಡೆ ಬಂದಾಗ ಅಣ್ಣ ಅಮ್ಮ ಹತ್ತಿರ ಹೋಗೋಣ ಅಂತ ಹೇಳಿದ. ಅಮ್ಮ ಅರ್ಚಕರ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋದರು. ಅವರ ಮನೆಗೆ ಹೋಗಿ ಟೀ ಕುಡಿತಾ ಇದ್ದಾಗ ಅರ್ಚಕರು ಮನೆಯವರು ಈ ಹೆಣ್ಣು ಮಕ್ಕಳು ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳಿದಾಗ ಅಮ್ಮ ನನ್ನ ಎರಡನೆಯ ಮಗ ಆರ್ಯನ ಫ್ರೆಂಡ್ಸ್ ಇವರೆಲ್ಲ ನಮ್ಮ ಮನೆ ಮಕ್ಕಳು ತರಾನೇ ಅಂತ ಹೇಳಿ ಇವನು ನನ್ನ ಮೊದಲ ಮಗ ಅಭಿನವ್ ಅಂತ ಹೇಳಿದರು. ಅಂದರೆ ಎಲ್ಲರೂ ಸ್ನೇಹಿತರು ಅನ್ನಿ, ಒಳ್ಳೆಯದು. ಪ್ರಪಂಚದಲ್ಲಿ ಸ್ವಾರ್ಥ ಇಲ್ಲದ ಏಕೈಕ ಸಂಬಂಧ ಅಂದರೆ ಅದು ಸ್ನೇಹ ಸಂಬಂಧ. ಆದರೆ ಇವಾಗ ಅದನ್ನು ಒಬ್ಬೊಬ್ಬರು ಕೆಟ್ಟದ್ದಕ್ಕೆ ಬಳಸಿಕೊಳ್ಳುತ್ತಾರೆ. ನೀವೆಲ್ಲ ಮುಂದೆ ಬಾಳಿ ಬದುಕಬೇಕಾದವರು, ಯಾವಾಗಲೂ ನಿಮ್ಮ ಸ್ನೇಹನ ಉಳಿಸಿಕೊಳ್ಳಿ, ಒಳ್ಳೆಯದು ಆಗಲಿ ಅಂತ ಅರ್ಚಕರು ಹೇಳಿದರು. ಹ್ಞೂ ಅಂತ ಹೇಳಿ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಬರಬೇಕಾದರೆ ನನ್ನ ತಲೆಯಲ್ಲಿ ಅಲ್ಲಿ ಹೇಳಿದ ಮಾತುಗಳೇ ಇದ್ದವು. ಹೌದು, ಸ್ವಾರ್ಥ ಇಲ್ಲದ ಸಂಬಂಧ ಸ್ನೇಹ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಏನೇ ಆದರೂ ಫ್ರೆಂಡ್ಸ್ ಇದ್ದಾರೆ ಅನ್ನೋ ಧೈರ್ಯ, ಕಾಳಜಿ, ನಗು, ಅಳು ಎಲ್ಲವನ್ನು ಒಡ ಹುಟ್ಟಿದವರಿಗಿಂತ ಹೆಚ್ಚಾಗಿ ಹಂಚಿಕೊಳ್ಳುವುದು ಸ್ನೇಹದಲ್ಲಿ ಮಾತ್ರ. ನನಗೆ ಈ ಬಂಧ ಸಿಕ್ಕಿದ್ದೆ ನಾನು ನಿಜವಾಗಲೂ ಅದೃಷ್ಟವಂತನೇ. ಆದರೆ ಪ್ರೀತಿ ಸಿಕ್ಕಿದ್ದು ನಿಜವಾಗಲೂ ಅದೃಷ್ಟನ ಗೊತ್ತಿಲ್ಲ. ಪ್ರೀತಿ ಮಾಡೋ ಹುಡುಗಿಗೆ ನನ್ನ ಸ್ನೇಹಿತರು ಇಷ್ಟ ಆಗ್ತಿರಲಿಲ್ಲ. ಯಾವಾಗಲೂ ನನ್ನ ಜೊತೆ ಇರು, ನನ್ನ ಜೊತೆ ಬಾ ಅಂತಿದ್ಲು. ನನ್ನ ಸ್ನೇಹಿತರಿಗೆ ನಾನು ಪ್ರೀತಿ ಮಾಡೋ ಹುಡುಗಿ ಇಷ್ಟ ಆಗ್ತಿರಲಿಲ್ಲ. ಅವರು ಅವಳ ಮಾತು ಜಾಸ್ತಿ ಕೇಳಬೇಡ ಅಂತಿದ್ರು. ಒಟ್ಟಿನಲ್ಲಿ ನನಗೆ ಆ ಕಡೆ ಮಾತಾಡೋದಾ ಈ ಕಡೆ ಮಾತಾಡೋದಾ ಗೊತ್ತಾಗ್ತಾ ಇರಲಿಲ್ಲ. ಮೋಹಿತ್ ಲವ್ ಮಾಡ್ತಾ ಇದ್ದಿದ್ದ ಹುಡುಗಿ ದೂರ ಇದ್ದರೂ ನಾವು ಅವನ ಜೊತೆಗೆ ಇದ್ದಾಗ ನಮ್ಮೆಲ್ಲರ ಹತ್ತಿರ ಫೋನಲ್ಲಿ ಮಾತಾಡೋಳು. ಆದರೆ ನಮ್ಮದು ಕಾಲೇಜ್ನಲ್ಲಿ ಇರ್ತಿದ್ದ ಸ್ನೇಹ ನಮ್ಮ ಫ್ರೆಂಡ್ಸ್ ಯಾರತ್ರನೂ ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಜೊತೆಗೆ ಎಲ್ಲಿಗೆ ಬಾ ಹೋಗೋಣ ಅಂದರೂ ಬರ್ತಾ ಇರಲಿಲ್ಲ. ಅವರು ಅವಳನ್ನು ಅಷ್ಟು ಮಾತನಾಡಿಸ್ತಾ ಇರಲಿಲ್ಲ. ಪ್ರತಿ ಸಲ ನಾವು ಎಲ್ಲಿಗೆ ಹೋದರೂ ಹೋಗುವ ಪ್ಲ್ಯಾನ್ ಮಾಡಿದಾಗಲೂ ಸ್ನೇಹ ನೀನು ಬಾ ಅಂತ ಎಷ್ಟು ಹೇಳಿದರೂ ಅವಳು ಬರಲು ಒಪ್ಪುತ್ತಿರಲಿಲ್ಲ. ಯಾಕೆ ಅಂತ ಕೇಳಿದರೆ, ನೀನು ನಾನು ಇಬ್ಬರೇ ಹೋಗೋದು ಆದರೆ ಬರ್ತೀನಿ, ನೀನು ಅವರ ಜೊತೆಗೆ ಹೋಗೋದಾದರೆ ನಾನು ಬರಲ್ಲ, ನನ್ನನ್ನು ಬಲವಂತ ಮಾಡಬೇಡ ಅಂತ ಹೇಳೋಳು. ಇನ್ನು ಜಾಸ್ತಿ ಹೇಳೋಕೆ ಹೋದರೆ ಕೋಪ ಮಾಡಿಕೊಂಡು ಮಾತನಾಡಿಸದೆ ಬಿಡೋಳು. ಎಷ್ಟೊಂದು ಸಲ ಅವರ ಜೊತೆ ಕಳೆಯುವ ಕ್ಷಣಗಳನ್ನು ಇವಳಿಂದ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ನನ್ನನ್ನು ಬಿಟ್ಟು ನೀನು ಹೋಗ್ತೀಯಾ ಅಂತ ಮುಖ ಚಿಕ್ಕದು ಮಾಡಿ ಕೇಳಿದಾಗ ನಾನು ಬರಲ್ಲ, ನೀವೇ ಹೋಗಿ ಅಂತ ಅವರಿಗೆ ಹೇಳ್ತಿದ್ದೆ. ಅವರು ಬೇಸರ ಮಾಡಿಕೊಂಡು ಒಮ್ಮೊಮ್ಮೆ ಹೋಗೋದು ಕ್ಯಾನ್ಸಲ್ ಮಾಡೋರು. ಮೋಹಿತ್ ಬರ್ತಡೇ ಪ್ರಯುಕ್ತ ಒಂದು ಪಿಕ್ನಿಕ್ ಹೋಗುವ ಪ್ಲ್ಯಾನ್ ಮಾಡಿದ್ವಿ. ಆದರೆ ಕಾಲೇಜಿನಲ್ಲಿ ಟೆಸ್ಟ್ ಇದ್ದ ಕಾರಣ ಒಂದು ವಾರದ ನಂತರ ಭಾನುವಾರ ಹೋಗುವುದು ಫಿಕ್ಸ್ ಆಯಿತು. ಸ್ನೇಹ ಈ ಸಲನೂ ಬರಲ್ಲ ಅಂದಾಗ ಕೋಪ ಮಾಡಿಕೊಂಡು ಒಂದು ದಿನ ಫುಲ್ ಮಾತಾಡ್ಸೋದು ಬಿಟ್ಟಿದ್ದೆ.
ಕೊನೆಗೂ ಬರೋಕೆ ಒಪ್ಪಿದಳು. ಹತ್ತಿರವೇ ಇದ್ದ ಬೆಟ್ಟಕ್ಕೆ ಹೋಗುವ ಎಂದು ಮೊದಲೇ ಪ್ಲ್ಯಾನ್ ಆಗಿತ್ತು. ಅದರಂತೆ ಬೆಳಿಗ್ಗೆ ಬೇಗನೆ ಎದ್ದು ರೆಡಿಯಾಗಿ 3 ಬೈಕ್ನಲ್ಲಿ 6 ಜನರು ಹೊರಟೆವು. ಬೆಟ್ಟದ ಮೇಲೆ ಇದ್ದಿದ್ದು ಚಿಕ್ಕ ರಂಗನಾಥ ಸ್ವಾಮಿ ದೇವಸ್ಥಾನ. ಹೊರಗಡೆ ದೊಡ್ಡ ಕಲ್ಲಿನ ಮಂಟಪ. ಬೆಳಗ್ಗೆನೆ ಹೋಗಿದ್ದ ನಮಗೆ ಮಂಜಿನ ಹೊದಿಕೆ ಹೊದ್ದಿದ್ದ ಬೆಟ್ಟ ನೋಡಲು ಎರಡು ಕಣ್ಣು ಸಾಲದು ಅನಿಸಿತ್ತು. ದೇವರ ದರ್ಶನ ಮಾಡಿ ಸುತ್ತಲೇ ಇರುವ ಪ್ರಕೃತಿಯನ್ನು, ದೇವರನ್ನು ಕಣ್ತುಂಬಿಕೊಂಡು ಮಂಟಪ ಪ್ರಕೃತಿ ಜೊತೆ ತೆಗೆದ ನೂರಾರು ಫೋಟೋಗಳು ಮೋಹಿತ್ ಕ್ಯಾಮರಾದಲ್ಲಿ ಸೆರೆಯಾಗಿದ್ದವು. ತುಂಬ ಜನ ಅಲ್ಲದಿದ್ದರು ಅಲ್ಲಿ ಇಲ್ಲಿ ಇದ್ದ ಜೋಡಿಗಳು ಕಣ್ಣಿಗೆ ಕಾಣಿಸುತ್ತಿದ್ದರು. ಬರುತ್ತಾ ಹೋಟೆಲ್ನಲ್ಲಿ ಪಾರ್ಸೆಲ್ ತಂದಿದ್ದ ತಿಂಡಿನ ಒಂದೆಡೆ ಕುಳಿತು ಎಲ್ಲರೂ ತಿಂದು ಬೆಟ್ಟದ ತುದಿಗೆ ಹತ್ತಿದ್ವಿ. ಹೊಟ್ಟೆ ತುಂಬಿತ್ತು. ನೇರಕ್ಕೆ ಇದ್ದ ಬೆಟ್ಟ ಹತ್ತೋಕೆ ಸ್ವಲ್ಪ ಕಷ್ಟ ಆಯಿತು. ಅಲ್ಲಿದ್ದ ಚಿಕ್ಕ ಪಾರ್ಕ್ನಲ್ಲಿ ಸ್ವಲ್ಪ ಹೊತ್ತು ಇದ್ದು ಇನ್ನಷ್ಟು ಫೋಟೋ ತೆಗೆದು ತರಲೆ ತಮಾಷೆ ಮಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ತಂದಿದ್ದ ಚಿಪ್ಸ್ ಸ್ನ್ಯಾಕ್ಸ್ ಎಲ್ಲ ಖಾಲಿ ಮಾಡಿ ಹೋಗುವ ಅಂತ ಹೊರಟು ಕೆಳಗಡೆ ಬರುತ್ತಿದ್ವಿ. ನಾನು ಸ್ನೇಹ ಜೊತೆ ಮಾತಾಡ್ತಾ ಅವಳ ಕೈ ಹಿಡಿದು ನಿಧಾನಕ್ಕೆ ಹೋಗ್ತಿದ್ದೆ. ಇಲ್ಲಿಗೆ ಬಂದಾಗಲೂ ಅವಳು ಯಾರ ಜೊತೆಗೂ ಸರಿಯಾಗಿ ಮಾತಾಡಲಿಲ್ಲ. ಫೋಟೋನೂ ಅಷ್ಟೇ, ಒಂದು ಎರಡು ಗ್ರೂಪ್ ಫೋಟೋದಲ್ಲಿ ತೆಗೆಸಿಕೊಂಡಿದ್ದು ಬಿಟ್ಟರೆ ಮಿಕ್ಕಿದ್ದು ಎಲ್ಲ ಬರೀ ನನ್ನ ಅವಳ ಫೋಟೋ ಅಷ್ಟೇ. ಭಕ್ತಿ ಮತ್ತು ಭವ್ಯ ಇಬ್ಬರು ಭುಜ ತಾಕಿಸಿ ಕೈ ಕಟ್ಟಿ ನಿಂತಿದ್ದ ಫೋಟೋ ಇನ್ನೇನು ಕ್ಲಿಕ್ ಮಾಡಬೇಕು, ಆ ಫೋಟೋ ಸೆರೆಯಾಗಿತ್ತು. ಅದನ್ನು ನೋಡಿ ಮುಖ ಊದಿಸ್ಕೊಂಡು ನಿಂತಿದ್ದಳು ಸ್ನೇಹ. ಬೆಟ್ಟದಿಂದ ಇಳಿಯುವಾಗ ಹೇಗೋ ಸಮಾಧಾನ ಮಾಡಿದೆ. ಮೋಹಿತ್ ಹುಡುಗಿ ಫೋನ್ ಮಾಡಿದ್ಲು ಅಂತ ಮಾತಾಡ್ತಾ ತುಂಬ ಮುಂದೆ ಇಳಿದು ಹೋಗಿದ್ದ. ಅಶೋಕ್ ಭವ್ಯನ ರೇಗಿಸ್ತಾ ಅವಳಿಂದ ಒದೆ ತಿನ್ನುತ್ತಾ ಹೋಗುತ್ತಿದ್ದ. ಭಕ್ತಿ ಮೋಹಿತ್ನ ಕ್ಯಾಮರಾದಲ್ಲಿ ಸುತ್ತಲಿನ ಫೋಟೋ ತೆಗಿತಾ ನಿಧಾನಕ್ಕೆ ನಮ್ಮ ಹಿಂದೆ ಇಳಿತಾ ಬರ್ತಿದ್ಲು. ಬೇಗ ಬೇಗ ಬಾರೆ ಅಂದೆ. ಹ್ಞೂ ಅಂತ ಹೇಳಿ ಮತ್ತೆ ಫೋಟೋ ತೆಗೆಯುವುದರಲ್ಲಿ ನಿರತಳಾದಳು. ಅಲ್ಲಿದ್ದ ಒಂದು ಹುಡುಗರ ಗುಂಪು ಭಕ್ತಿನ ನೋಡ್ತಾ ಅವಳ ಹತ್ತಿರ ಬಂದು ಏನೋ ಮಾತಾಡ್ತಾ ಇದ್ರು. ಅವಳು ಅವರಿಗೆ ಬೈದು ಮುಂದಕ್ಕೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವಳ ಕೈ ಹಿಡಿದಿದ್ದ ಗುಂಪಲ್ಲಿದ್ದ ಒಬ್ಬ ಕೋಪದಿಂದ ತನ್ನ ಕೈ ಬಿಡೋ ಅಂತ ಕೈಯನ್ನು ಬಿಡಿಸಿಕೊಳ್ಳಲು ಕೊಸರಾಡುತ್ತಿದ್ದಳು. ಅವನು ನಗುತ್ತಾ ಕೆನ್ನೆ ತೋರಿಸಿ ಮುತ್ತು ಕೊಡು ಬಿಡ್ತೀನಿ ಅಂದಿದ್ದ. ಅವಳು ಆರ್ಯ ಅಂತ ಕರೆದಾಗ ಹಿಂದೆ ತಿರುಗಿ ನೋಡಿದ. ಏ ಅಂತ ಅವಳ ಕಡೆ ಹೊರಟ ನನ್ನ ಕೈ ಹಿಡಿದಿದ್ದಳು ಸ್ನೇಹ. ಅವಳ ಮುಖ ನೋಡ್ತಾ ಬಿಡು ಅಂದೆ. ಅವರು ಲೋಕಲ್ ಹುಡುಗರ ಥರ ಕಾಣಿಸ್ತಿದ್ದಾರೆ, ನಿಂಗೆ ಏನಾದರೂ ಮಾಡಿದರೆ ಅಂತ ಹೇಳಿದ್ಲು. ಅದಕ್ಕೆ ಸುಮ್ಮನೆ ಇರೋಕೆ ಆಗುತ್ತಾ, ಕೈ ಬಿಡೆ ಅಂದೆ. ಆರ್ಯ ಅವರನ್ನು ನೋಡು, ರೌಡಿಗಳ ಥರ ಕಾಣ್ತಾರೆ, ಕಣ್ಣು ಕಾಣಿಸಲ್ವಾ? ಸ್ನೇಹ ಕೇಳಿದಾಗ ಕೆಟ್ಟ ಕೋಪ ಬಂದಿತ್ತು. ಅವರು ಏನಾದರೂ ಆಗಲಿ, ನನ್ನ ಭಕ್ತಿ ತಂಟೆಗೆ ಬಂದರೆ ಅಷ್ಟೇ, ಕೈ ಬಿಡು ಅಂದೆ. ನನ್ನ ಮಾತು ಕೇಳದೆ ಕೆಳಗಡೆ ಎಳೆದುಕೊಂಡು ಹೋದಳು. ಕೈ ಬಿಡಿ ಪ್ಲೀಸ್ ಅಂತ ಭಕ್ತಿ ಎಷ್ಟು ಹೇಳಿದರೂ ಕೈ ಬಿಡಲಿಲ್ಲ ಅವರು. ಕಣ್ಣಿಂದ ನೀರು ಕೆನ್ನೆ ಮೇಲೆ ಹರಿಯುತ್ತಿತ್ತು. ಯಾರೂ ಕಾಣಲಿಲ್ಲ. ಆರ್ಯ ನೋಡಿ ಹಾಗೆ ಹೋಗಿದ್ದು ಅವಳಿಗೆ ತುಂಬ ನೋವಾಯಿತು. ಪ್ಲೀಸ್ ಬಿಡಿ ಅಂತ ಕೇಳಿದಾಗ ಅವನ ಗುಂಪಿನ ಒಬ್ಬ ಪಾಪ ಬಿಡೋ ಮಚ್ಚ, ಸುಂದರವಾದ ಹುಡುಗಿ ಕಣ್ಣಲ್ಲಿ ನೀರು ಬರುತ್ತಿದೆ ಅಂದ. ಬಿಡ್ತೀನಿ ಮಗ, ಅವಳಿಗೆ ಒಂದು ಮುತ್ತು ಕೊಡೋಕೆ ಹೇಳು ಅಂದ.
ಕೆಳಗಡೆ ಬರ್ತಾ ಕೈ ಬಿಡು ಸ್ನೇಹ ಅಂತ ಹೆಚ್ಚು ಕಡಿಮೆ ಜೋರಾಗಿ ಕಿರುಚಿದ ಆರ್ಯ. ಅವನ ಧ್ವನಿ ಕೇಳಿ ಅಶೋಕ್ ಭವ್ಯ ಹಿಂದೆ ತಿರುಗಿ ನೋಡಿದಾಗ ಯಾಕೋ ಜಗಳ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿಕೊಂಡು ಅವರ ಹತ್ತಿರ ಬಂದರು. ಯಾಕೋ ಏನಾಯ್ತು ಅಂತ ಕೇಳಿದ ಅಶೋಕ್. ಸ್ನೇಹ ಮುಖದ ಹತ್ತಿರ ಬೆಟ್ಟು ಮಾಡಿ ತೋರಿಸುತ್ತಾ, ಅಲ್ಲಿ ಏನಾದರೂ ಅವಳಿಗೆ ತೊಂದರೆ ಆಗಿದ್ರೆ ಅವಾಗಿದೆ ನಿಂಗೆ ಅಂತ ಹೇಳಿ ಬಾ ಅಂತ ಅಶೋಕ್ ಇಟ್ಕೊಂಡು ಮೇಲೆ ಕರ್ಕೊಂಡು ಹೋಗೋಕೆ ಹೋದೆ. ಯಾರಿಗೆ ಏನಾಯಿತು ಭವ್ಯ ಕೇಳಿದಾಗ ಅಲ್ಲಿ ಯಾರೋ ಹುಡುಗರು ಭಕ್ತಿನ ರೇಗಿಸ್ತಿದ್ರು, ಇವಳು ಹೋಗೋಕೆ ಬಿಡದೆ ಎಳೆದುಕೊಂಡು ಬಂದ್ಲು ಛೇ ಆರ್ಯ ಹೇಳಿದ. ಏ ಆರ್ಯ, ಅವಾಗಲೇ ಹೇಳೋಕೆ ಆಗ್ಲಿಲ್ವಾ, ಕಮ್ ಫಾಸ್ಟ್ ಅಂತ ಓಡಿದ ಅಶೋಕ್. ನಾನು ಅವನ ಹಿಂದೆ ಓಡಿದೆ. ನಮ್ಮ ಥರಾನೇ ಬಂದಿದ್ದ ಯಾರೋ ಒಬ್ಬ ಆ ಹುಡುಗರಿಗೆ ಎರಡು ಏಟು ಬಿಟ್ಟು ಬೈದು ಅವರಿಂದ ಭಕ್ತಿ ಕೈ ಬಿಡಿಸಿ ಕಳಿಸಿದ್ದ. ಅಶೋಕ್ ನಾನು ಹೋಗಬೇಕಾದ್ರೆ ಎದುರಿಗೆ ಅಳ್ತಾ ಬರ್ತಿದ್ಲು. ಹೇ ಭಕ್ತಿ, ಅವರು ಏನಾದರೂ ತೊಂದರೆ ಕೊಟ್ರಾ ಅಂತ ಕೇಳಿದೆ. ರಪ್ಪಂತ ಕೆನ್ನೆಗೆ ಒಂದು ಏಟು ಕೊಟ್ಲು. ಅಲ್ಲಿ 3-4 ಜನ ಹುಡುಗರು ನನ್ನ ರೇಗಿಸ್ತಿದ್ರೆ ನೀನು ನೋಡಿನೂ ನೋಡ್ದಂಗೆ ಹುಡುಗಿ ಜೊತೆಗೆ ಹೋದೆ ಅಲ್ವಾ, ಇನ್ಮೇಲೆ ಯಾವತ್ತೂ ನನ್ನ ಮಾತಾಡಿಸ್ಬೇಡ ಅಂತ ಹೇಳಿ ಅಶೋಕ್ನ ದುರ್ಗುಟ್ಟಿ ನೋಡ್ತಾ ಕೆಳಗೆ ಹೋದ್ಲು. ಅವಳ ಕಣ್ಣಲ್ಲಿ ಇನ್ನೂ ನೀರು ಹರಿಯುತ್ತಿತ್ತು. ಅತ್ತು ಅತ್ತು ಅವಳ ಮುಖ, ಕಣ್ಣು, ಮೂಗು ಎಲ್ಲ ಕೆಂಪು ಆಗಿತ್ತು. ಅಶೋಕ್ ನನ್ನ ಮುಖ ನೋಡಿ ಬಾ ಹೋಗೋಣ ಅಂದ. ನಾವು ಅವಳ ಹಿಂದೆ ಹೋದ್ವಿ. ಕೆಳಗಡೆ ಹೋದವಳೆ ಭವ್ಯ ಅವಳನ್ನು ಕೂಗುತ್ತಾ ಇದ್ರು ಕೇಳಿಸಿಕೊಳ್ಳದೆ ಹೋದಳು. ಭವ್ಯ ಅವಳ ಹಿಂದೆನೇ ಹೋದ್ಲು. ಸೀದಾ ಹೋದವಳೆ ಬೈಕ್ ಹತ್ತಿರ ಹೋಗಿ ನಿಂತುಕೊಂಡಳು. ಇನ್ನು ಫೋನಿನಲ್ಲಿ ಮಾತಾಡ್ತಾ ಇದ್ದ ಮೋಹಿತ್ ಭಕ್ತಿ ಅಳ್ತಾ ಓಡಿ ಬಂದಿದ್ದು ನೋಡಿ ಕಾಲ್ ಕಟ್ ಮಾಡಿ ಅವಳ ಹತ್ತಿರ ಬಂದ. ನಾವು ಅಷ್ಟರಲ್ಲಿ ಅವಳ ಹತ್ತಿರ ಹೋಗಿದ್ದು. ಸ್ನೇಹ ನನ್ನ ಬೈಕ್ ಹತ್ತಿರ ಕೈಕಟ್ಟಿ ನಿಂತಿದ್ಲು. ನಾನು ಅವಳನ್ನು ದುರುಗುಟ್ಟಿ ನೋಡಿದೆ. ಅವಳು ಮುಖ ತಿರುಗಿಸಿಕೊಂಡು ನಿಂತುಕೊಂಡಳು. ಅವತ್ತು ಕೆಟ್ಟ ಕೋಪ ಬಂದಿತ್ತು ಅವಳ ಮೇಲೆ. ಯಾಕೆ ಅಳ್ತಾ ಇದ್ದೀಯಾ, ಏನಾಯಿತು ಮೋಹಿತ್ ಕೇಳಿದ. ನಾನು ನೋಡಿದ್ದು ನಡೆದಿದ್ದು ಅಷ್ಟನ್ನು ಹೇಳಿದ್ದೆ. ಅವರೆಲ್ಲ ನನ್ನ ಕೋಪದಿಂದ ನೋಡಿದ್ರು. ಆದರೆ ಭಕ್ತಿ ಅವಳು ನನ್ನ ನೋಡಲೇ ಇಲ್ಲ. ಮತ್ತೆ ಹೇಗೆ ಬಿಟ್ಟರು, ಏನಾದರೂ ತೊಂದರೆ ಮಾಡಿದ್ರಾ ಅಂತ ಮೋಹಿತ್ ಭಕ್ತಿ ಹತ್ತಿರ ಕೇಳಿದ. ಅವಳು ಅವ ಕೈ ಹಿಡ್ಕೊಂಡು ಮುತ್ತು ಕೊಡು ಬಿಡ್ತೀನಿ, ಇಲ್ಲಾಂದರೆ ಬಿಡಲ್ಲ ಅಂತ ಹೇಳ್ತಿದ್ರು. ಎಷ್ಟು ಕೇಳಿಕೊಂಡ್ರು ಬಿಡಲಿಲ್ಲ ಅಂತ ಹೇಳಿದ್ಲು ಅಷ್ಟೆ. ನಡೀರೋ ಅದು ಯಾವನು ನೋಡೋಣ ಅಂತ ಮೋಹಿತ್ ಹೇಳಿದಾಗ ಮೂವರು ಮೇಲೆ ಹೋಗೋಕೆ ತಿರುಗಿದ್ವಿ. ಬೇಡ ಕಣೋ, ಅಲ್ಲಿ ಯಾರೋ ಒಬ್ಬರು ಹುಡುಗ ಬಂದು ಅವರಿಗೆ ಎರಡು ಏಟು ಬಿಟ್ಟು ನನ್ನ ಬಿಡಿಸಿ ಕಳಿಸಿದ್ರು, ಮತ್ತೇನು ಹೋಗೋದು ಬೇಡ ಬನ್ನಿ ಅಂತ ಹೇಳಿದ್ಲು. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಕಣೆ, ನಿಧಿ ಕಾಲ್ ಮಾಡಿದ್ಲು ಅಂತ ಮಾತಾಡ್ತಾ ಕೆಳಗಡೆ ಬಂದೆ. ಸಾರಿ ಭಕ್ತಿ ಅಂತ ಮೋಹಿತ್ ಕೇಳಿದ. ನಾನು ಇವಳ ಜೊತೆ ಮಾತಾಡ್ತಾ ಕೆಳಗೆ ಬಂದೆ. ಸಾರಿ ಭಕ್ತಿ ಅಂದ ಅಶೋಕ್. ನಾನು ಹಿಂದೆ ತಿರುಗಿ ನೋಡಲಿಲ್ಲ. ಅದು ಇದು ತಮಾಷೆ ಮಾಡ್ತಾ ಇವನ ಜೊತೆ ಬಂದೆ. ಸಾರಿ ಭಕ್ತಿ ಅಂತ ಭವ್ಯ ಹೇಳಿದ್ಲು. ನಾನು ಏನೋ ಮಾತನಾಡಬೇಕು ಅನ್ನೋ ಅಷ್ಟರಲ್ಲಿ ಸರಿ ಆಗಿದ್ದು ಆಯಿತು, ನಡೀರಿ ಹೋಗೋಣ, ನನಗೆ ಇಲ್ಲಿ ಇರೋಕೆ ಆಗ್ತಿಲ್ಲ ಅಂದ್ಲು ಭಕ್ತಿ. ಎಲ್ಲರೂ ಹೊರಟರು. ನಾನು ಭಕ್ತಿ ಕೈ ಹಿಡಿದು ಸಾರಿ ಭಕ್ತಿ ಎಂದೆ. ನನ್ನನ್ನು ಮಾತನಾಡಿಸಬೇಡ ಅಷ್ಟೆ ಅಂತ ಹೇಳಿ ಅಲ್ಲಿ ನಿಲ್ಲದೆ ಹೊರಟೇ ಬಿಟ್ಲು.
ನಾನು ಬೈಕ್ ಹತ್ತಿರ ಬಂದೆ. ಸ್ನೇಹ ಜೊತೆ ಮಾತಾಡಲಿಲ್ಲ. ಬಂದು ಬೈಕ್ ಸ್ಟಾರ್ಟ್ ಮಾಡಿದೆ. ಹತ್ತಿದ್ಲು. ಬರುವಾಗ ಇದ್ದ ಖುಷಿ ಹೋಗುವಾಗ ಇರಲಿಲ್ಲ. ಮೋಹಿತ್ ಭಕ್ತಿ ಇದ್ದ ಬೈಕ್ ಸ್ವಲ್ಪ ಮುಂದೆ ಹೋಗ್ತಿತ್ತು. ನಾನು ಮತ್ತು ಅಶೋಕ್ ಅವರಿಗಿಂತ ಸ್ವಲ್ಪ ಹಿಂದೆ ಫಾಲೋ ಮಾಡ್ತಾ ಹೋಗ್ತಿದ್ವಿ. ಭಕ್ತಿ ಮೋಹಿತ್ ಬೆನ್ನ ಮೇಲೆ ತಲೆ ಇಟ್ಟು ಮಲ್ಕೊಂಡಿದ್ಲು. ಮೋಹಿತ್ ಸಮಕ್ಕೆ ಹೋದ. ನಾನು ಮಲ್ಕೊಂಡಿದ್ದಾಳೆ ಕಣೋ, ಸ್ವಲ್ಪ ಹುಷಾರಾಗಿ ಹೋಗು ಅಂದೆ. ಸರಿ ಅಂತ ಹೇಳಿದ. ಮುಂದೆ ಯಾವುದಾದರೂ ಹೋಟೆಲ್ ಹತ್ತಿರ ನಿಲ್ಲಿಸು, ಸ್ವಲ್ಪ ಫ್ರೆಶ್ ಆಗಲಿ ಅಂದೆ. ಓಕೆ ಅಂತ ಹೇಳಿದ. ಮುಂದೆ ಒಂದು ಹೋಟೆಲ್ ಹತ್ರ ನಿಲ್ಲಿಸಿ ಒಳಗೆ ಹೋಗಿ ಎಲ್ಲರೂ ಫ್ರೆಶ್ ಆಗಿ ಟೇಬಲ್ ಹತ್ತಿರ ಕುಳಿತುಕೊಂಡು ಯಾರ್ಯಾರಿಗೆ ಏನೇನು ಬೇಕು ಅಂತ ಕೇಳಿದ ಅಶೋಕ್. ಎಲ್ಲರಿಗೂ ಊಟ ಹೇಳು, ಮಾರ್ನಿಂಗ್ ಟಿಫನ್ ಸರಿಯಾಗಿ ಯಾರೂ ತಿಂದಿಲ್ಲ ಅಂದ ಮೋಹಿತ್. ನನಗೇನು ಬೇಡ ಅಂದ್ಲು ಭಕ್ತಿ. ಹಾಗಿದ್ರೆ ನಮಗೂ ಬೇಡ ಅಂತ ಮೇಲೆ ಎದ್ದಾಗ ಸರಿ ನನಗೆ ಫುಲ್ ಊಟ ಬೇಡ, ಒಂದು ದೋಸೆ ಸಾಕು ಅಂತ ಹೇಳಿದ್ಲು. ಓಕೆ ಅಂತ ಆರ್ಡರ್ ಕೊಟ್ಟು ವೆಯ್ಟ್ ಮಾಡಿ ಕುಳಿತುಕೊಂಡ್ವಿ. ತಲೆ ತಗ್ಗಿಸಿಕೊಂಡು ಏನೋ ಯೋಚನೆ ಮಾಡುತ್ತಿದ್ದಳು. ನನ್ನ ಕಣ್ಣು ಅವಳನ್ನೇ ನೋಡುತ್ತಿತ್ತು. ಊಟ ಬಂತು. ಊಟ ಮಾಡಿ ಎಲ್ಲ ಮನೆ ಕಡೆ ಹೊರಟಾಗಲೂ ನನ್ನ ಕಡೆ ನೋಡಲೇ ಇಲ್ಲ. ನನ್ನ ಕಣ್ಣಿಂದ ಕಣ್ಣೀರು ಹೊರಗಡೆ ಬರೋಕೆ ಕಾಯ್ತಾ ಇತ್ತು. ಯಾರಿಗೂ ಗೊತ್ತಾಗಲಿಲ್ಲ. ಕಣ್ಣು ಒರೆಸಿಕೊಂಡು ಮುಂದೆ ಹೋದೆ. ಮನೆ ಕಡೆ ಹೊರಟಾಗ ಸಂಜೆಯಾಗಿತ್ತು. ಭಕ್ತಿನ ಮನೆ ಹತ್ತಿರ ಬಿಟ್ಟು ಮೋಹಿತ್ ಅವನ ಮನೆಗೆ ನಡೆದ. ಅಶೋಕ್ ಭವ್ಯ ಅವರ ಮನೆ ದಾರಿ ಹಿಡಿದರು. ನಾನು ಸ್ನೇಹನ ಬಿಡಲು ಬಸ್ ಸ್ಟಾಪ್ ಹತ್ತಿರ ಹೋದಾಗ ಅವಳು ಕೆಳಗೆ ಇಳಿದವಳೆ ಸಾರಿ ಆರ್ಯ ಅಂತ ಹೇಳಿದ್ಲು. ನನಗೆ ಅವಳ ಜೊತೆ ಮಾತಾಡೋ ಮನಸ್ಸಿರಲಿಲ್ಲ. ಹುಷಾರಾಗಿ ಹೋಗು ಅಂತ ಹೇಳಿ ಬೈಕ್ ತಿರುಗಿಸಿ ಮನೆ ಕಡೆ ಹೊರಟೆ. ಮನೆಗೆ ಬಂದಾಗ ಅಣ್ಣ ಸೋಫಾ ಮೇಲೆ ಕುಳಿತು ಟಿವಿ ನೋಡ್ತಾ ಇದ್ದ. ಅಮ್ಮ ಅಡುಗೆ ಮಾಡ್ತಾಯಿದ್ರು. ನನ್ನ ನೋಡಿ ಹೇಗಿತ್ತು ಆರ್ಯ ಟ್ರಿಪ್ ಅಂತ ಅಣ್ಣ ನಗುತ್ತಾ ಕೇಳಿದ. ಚೆನ್ನಾಗಿತ್ತು ಅಂತ ಹೇಳಿ ಸುಮ್ಮನೆ ಕುಳಿತೆ. ಯಾಕೋ ಸಪ್ಪಗೆ ಇದ್ದೀಯಾ ಅಂತ ಅಮ್ಮ ಬಂದು ಕೇಳಿದಾಗ ಏನೂ ಇಲ್ಲ, ಬೈಕ್ನಲ್ಲಿ ಸುತ್ತಿದ್ವಿ ಅಲ್ವಾ, ಅದಕ್ಕೆ ಸ್ವಲ್ಪ ತಲೆನೋವು ಅಂತ ಹೇಳಿದೆ. ಇರು ಸ್ವಲ್ಪ ಕೆಲಸ ಇದೆ, ಮುಗಿಸಿ ಬಂದು ವಿಕ್ಸ್ ಹಚ್ತೀನಿ ಅಂತ ಅಮ್ಮ ಹೇಳಿದರು. ಅಮ್ಮ ಕೊಡು, ನಾನು ಹಚ್ಚುತ್ತೀನಿ ಅಂತ ಹೇಳಿ ಅಣ್ಣ ವಿಕ್ಸ್ ತೆಗೆದುಕೊಂಡು ಹಣೆಗೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡ್ತಾ ಮಾತು ಶುರು ಮಾಡಿದ್ದ. ಆರ್ಯ, ಒಂದು ಮಾತು ಹೇಳ್ತೀನಿ, ಬೇಜಾರಾಗಬೇಡ ಅಂತ ಅಣ್ಣ ಹೇಳಿದ. ಹೇಳು ಅಣ್ಣ, ಅದೇನು ಅಂತ ಕೇಳಿದೆ. ಟ್ರಿಪ್ ಪಿಕ್ನಿಕ್ ಅಂತ ಎಲ್ಲಿಗೆ ಹೋದರು ಹುಡುಗಿರನ್ನು ಕರ್ಕೊಂಡು ಹೋಗೋದು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ. ಯಾಕೆ ಹೀಗೆ ಹೇಳ್ತಾ ಇದ್ದಾನೆ ಅಂತ ಗೊತ್ತಾಗದೆ ತಿರುಗಿ ಅವನ ಮುಖ ನೋಡಿದೆ. ತಪ್ಪಾಗಿ ತಿಳ್ಕೊಂಬೇಡ, ನಾನು ಏನು ಹೇಳ್ತಿದ್ದೀನಿ ಅಂದರೆ ಹೊರಗಡೆ ಹೋದಾಗ ನಾವು ಎಷ್ಟು ಹುಷಾರಾಗಿ ಇದ್ದರೂ ಆದರೂ ಅಲ್ಲಿನ ಜನ, ಪರಿಸರ ಎಲ್ಲವೂ ಎಲ್ಲರೂ ಒಳ್ಳೆಯವರು ಆಗಿರಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೆ ಜೊತೆಗೆ ಹೋಗಿರೋ ನಮ್ಮ ತಲೆಗೆ ಬರುತ್ತೆ. ಅಷ್ಟು ಸೇಫ್ ಇಲ್ಲ ಇವಾಗ. ಅದಕ್ಕೆ ಹೇಳಿದ್ದು ಅಷ್ಟೇ, ಬೇಜಾರಾಗಬೇಡ ಅಂತ ಹೇಳಿದ. ನಿನ್ನ ಮಾತು ನಿಜ ಅಣ್ಣ ಅಂತ ಹೇಳಿ ಸುಮ್ಮನೆ ಕುಳಿತೆ. ನನ್ನ ತಲೆಯಲ್ಲಿ ಇವತ್ತು ನಡೆದ ಘಟನೆ ತುಂಬಿತ್ತು. ಹೌದು ಅಣ್ಣ ಹೇಳಿದ್ದು ನಿಜ. ಇವತ್ತೇನೋ ಎಲ್ಲ ಸ್ವಲ್ಪದರಲ್ಲೇ ಮುಗೀತು. ಇಲ್ಲ ಅಂದಿದ್ರೆ ನೆನೆಸಿಕೊಳ್ಳೋಕೆ ಭಯ ಆಗುತ್ತೆ. ಮನಸ್ಸಿನಲ್ಲಿ ಅದನ್ನೇ ಯೋಚಿಸುತ್ತಾ ಕುಳಿತ ನನ್ನನ್ನು ಎಚ್ಚರಿಸಿದ್ದು ಅಮ್ಮನ ಕೂಗು. ಹೋಗೋ, ಫ್ರೆಶ್ ಆಗಿ ಬಾ, ಊಟ ಮಾಡಿ ಮಲಗುವಂತೆ ಅಂತ ಹೇಳಿದಾಗ, ಊಟ ಬೇಡ ಅಮ್ಮ, ಬರ್ತಾ ಹೋಟೆಲ್ನಲ್ಲಿ ತಿನ್ಕೊಂಡು ಬಂದ್ವಿ, ಸುಸ್ತಾಗಿದೆ ಮಲ್ಕೊತೀನಿ ಅಂದೆ. ಉಪವಾಸ ಮಲ್ಕೊಂಬೇಡ, ಸ್ವಲ್ಪ ಹಾಲಾದರೂ ಕುಡಿದು ಮಲ್ಕೋ ಅಂತ ತಲೆ ಆಡಿಸಿದೆ. ಹಾಲು ಕುಡಿದರು. ರೂಮ್ಗೆ ಹೋಗಿ ಫ್ರೆಶ್ ಆದರು. ನನಗೆ ಭಕ್ತಿ ಇದ್ದ ಸ್ಥಿತಿ ಕಣ್ಣ ಮುಂದೇನೆ ಬರೋದು. ಅವಳು ಮಾತನಾಡಿಸದೆ ಹೋಗಿದ್ದು ನೆನಪಿಸಿಕೊಂಡ್ರೆ ಕಣ್ಣಿಂದ ಕಣ್ಣೀರು ಹರಿಯುತ್ತಿತ್ತು. ನನ್ನ ಮೇಲೆ ಎಷ್ಟು ಬೇಜಾರು ಕೋಪ ಇದ್ದರೂ ಒಂದು ದಿನಾನು ಮಾತನಾಡಿಸಬೇಡ ಅಂತ ಹೇಳಿರಲಿಲ್ಲ. ಪದೇ ಪದೇ ಅವಳಿಗೆ ಕಾಲ್ ಮಾಡಿದೆ ಮಾತನಾಡಿಸೋಕೆ, ಸ್ವಿಚ್ ಆಫ್ ಅಂತ ಬರ್ತಿತ್ತು. ಬೆಳಿಗ್ಗೆ ಹೇಗಾದರೂ ಮಾಡಿ ಮಾತನಾಡಿಸಬೇಕು ಅಂತ ಅಂದುಕೊಂಡು ಕಣ್ಣು ಮುಚ್ಚಿದೆ. ನಿದ್ದೆ ಬೇಗ ಸುಳಿಯಲಿಲ್ಲ. ಅದು ಯಾವಾಗ ನಿದ್ದೆ ಆವರಿಸಿತು ತಿಳಿಯಲಿಲ್ಲ. ರಾತ್ರಿ ತಡವಾಗಿ ಮಲಗಿದ್ದ ಕಾರಣ ಬೆಳಿಗ್ಗೆ ಎದ್ದಿದ್ದು ಸ್ವಲ್ಪ ಲೇಟಾಯಿತು. ಎದ್ದು ರೆಡಿಯಾಗಿ ಕಾಲೇಜಿಗೆ ಕರೆದುಕೊಂಡು ಹೋಗೋಕೆ ಅವಳ ಮನೆಯ ಹತ್ತಿರ ಹೋದಾಗ ಅವಳು ಆಗಲೇ ಹೋದಳು ಅಂತ ಅವರ ಅಮ್ಮ ಹೇಳಿದರು. ಸರಿ ಅಂತ ಕಾಲೇಜ್ ಹತ್ತಿರ ಹೋದೆ. ಆಗಲೇ ಕ್ಲಾಸ್ ಸ್ಟಾರ್ಟ್ ಆಗಿತ್ತು. ಕ್ಲಾಸ್ಗೆ ಹೋದಾಗ ಅಶೋಕ್ ಯಾಕೋ ಮಗ ಲೇಟ್ ಅಂತ ಕೇಳಿದ. ಭಕ್ತಿ ಬಂದಿದ್ದಾಳೇನೋ ಅಂತ ಕೇಳಿದೆ. ಕಣೋ ಅಂತ ಹೇಳಿದ. ಸರಿ ಬಿಡು ಅಂತ ಕ್ಲಾಸ್ ಕಡೆ ಗಮನ ಕೊಟ್ಟೆ. ಕ್ಯಾಂಟೀನಲ್ಲಿ ಸಿಕ್ಕಿದ್ಲು. ನನ್ನ ಕಡೆ ತಿರುಗಿನೂ ನೋಡಲಿಲ್ಲ. ಎಷ್ಟು ಸಾರಿ ಕೇಳಿದರೂ ಅವಳ ಕಿವಿ ಕೇಳಿಸದ ಹಾಗೆ ಕುಳಿತಿದ್ದಳು. ಅಶೋಕ್, ಮೋಹಿತ್ ಇಬ್ಬರು ಅವಳ ಹತ್ತಿರ ಸಾರಿ ಕೇಳ್ತಿದ್ದಾನೆ ಅಲ್ವಾ, ಮಾತನಾಡಿಸೆ ಅಂತ ಹೇಳಿದಾಗ ಸುಮ್ಮನೆ ಎದ್ದು ಹೋದಳು. ಕ್ಲಾಸ್ ಬಿಟ್ಟ ತಕ್ಷಣ ಅವಳ ಬಳಿ ಹೋದೆ. ಅವಳು ಆಗಲೇ ಕೆಲಸಕ್ಕೆ ಹೋದ್ಲು ಅಂತ ಭವ್ಯ ಹೇಳಿದ್ಲು. ನಾಳೆ ಸರಿ ಹೋಗ್ತಾಳೆ ಬಿಡು ಅಂತ ಹೇಳಿದ ಮೋಹಿತ್. ನಾನು ಹ್ಞೂ ಅಂತ ಹೇಳಿ ಸಂಜೆ ಮಾತನಾಡಿಸಬೇಕು ಅಂದುಕೊಳ್ಳುತ್ತಿದ್ದೆ. ಅಷ್ಟರಲ್ಲಿ ಸ್ನೇಹ ಬಂದ್ಲು ನನ್ನ ಹತ್ತಿರ. ನಾನು ಅವಳನ್ನು ನೋಡಿ ಮಾತನಾಡಿಸದೆ ಮುಂದೆ ಹೋದೆ. ಸಾರಿ ಆರ್ಯ, ನಾನು ನಿನ್ನ ಮೇಲಿನ ಪ್ರೀತಿಯಿಂದಾನೇ ತಡೆದಿದ್ದು ಅಷ್ಟೇ ಅಂತ ಹೇಳಿದ್ಲು. ನಾನು ಏನೂ ಹೇಳಲಿಲ್ಲ. ಅವಳೇ ಮುಂದುವರೆದು, ಸಾರಿ, ಇನ್ಮೇಲೆ ನಿನ್ನ ಮತ್ತೆ ನಿನ್ನ ಫ್ರೆಂಡ್ಸ್ ಮಧ್ಯೆ ಬರಲ್ಲ ಅಂತ ಹೇಳಿದ್ಲು. ಮುಖ ನೋಡಿದೆ, ಅಳೋ ಮುಖ ಮಾಡಿದ್ಲು. ಸರಿ ಅಳಬೇಡ ಅಂತ ಹೇಳಿದೆ. ಕಾಫಿ ಡೈಲಿ ಕುಳಿತು, ನೀನು ಮಾಡಿದ್ದು ಸರಿಯಲ್ಲ, ನಾವೆಲ್ಲ ಸುಮಾರು 5-6 ವರ್ಷದಿಂದ ಫ್ರೆಂಡ್ಸ್ ಗೊತ್ತಾ ನಿಂಗೆ ಅಂದೆ. ಅದರಲ್ಲೂ ಭಕ್ತಿ ಅವಳು ನನಗೆ ಬೆಸ್ಟ್. ನಿಂಗೆ ಅವರ ಜೊತೆ ಇರೋದು ಇಷ್ಟ ಆಗಲ್ಲ ಅಂದರೆ ಪರವಾಗಿಲ್ಲ, ಆದರೆ ನನ್ನನ್ನು ಅವರ ಜೊತೆ ಹೋಗಬೇಡ ಸೇರಬೇಡ ಅಂತ ಹೇಳಬೇಡ, ನನಗೆ ಅವರನ್ನು ಬಿಟ್ಟು ಇರೋಕೆ ಆಗಲ್ಲ ಅಂತ ಹೇಳಿದೆ.
ಅಂದರೆ ನನ್ನನ್ನು ಬಿಟ್ಟು ಇರ್ತೀಯಾ ಅಂತ ಕೇಳಿದ್ಲು. ಇಲ್ಲ, ನನಗೆ ನೀನು ಅಂದ್ರೂ ಇಷ್ಟನೇ, ನಿನ್ನ ಬಿಟ್ಟು ಇರುವುದಿಲ್ಲ. ನನಗೆ ನೀನು ಎಷ್ಟು ಮುಖ್ಯನೋ ಅವರು ಅಷ್ಟೇ ಮುಖ್ಯ. ಪ್ಲೀಸ್ ಇನ್ನೊಂದು ಸಲ ಹೀಗೆಲ್ಲ ಮಾಡಬೇಡ ಅಂತ ಹೇಳಿದೆ. ಸರಿ, ನಿನ್ನ ಇಷ್ಟ ಬಂದಾಗೆ ಇರು, ನಾನು ಏನು ಕೇಳೋದಿಲ್ಲ ಅಂತ ಹೇಳಿದ್ಲು. ಸರಿ ಬಾ ಹೋಗೋಣ ಅಂತ ಕರ್ಕೊಂಡು ಹೋದೆ. ಅವಳನ್ನು ಅವರ ಮನೆಯಿಂದ 2 ಸ್ಟಾಪ್ ಹಿಂದೆಯೇ ಯಾವಾಗಲೂ ಡ್ರಾಪ್ ಮಾಡ್ತಿದ್ದೆ. ಸ್ನೇಹನ ಬಿಟ್ಟು ಮನೆಗೆ ಬಂದು ಸಂಜೆ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದೆ. ಮತ್ತೆ ಮತ್ತೆ ಕಾಲ್ ಮಾಡಿದ್ರು ಪಿಕ್ ಮಾಡಲಿಲ್ಲ, ಕಟ್ ಮಾಡೋಳು. ಸಂಜೆ ಅವಳು ಕೆಲಸ ಮಾಡೋ ಶಾಪ್ ಹತ್ತಿರ ಹೋಗಿ ಹೊರಗಡೆ ಕಾಯ್ತಾ ನಿಂತಿದ್ದೆ. ಎಷ್ಟೊತ್ತಾದರೂ ಅವಳು ಬರಲೇ ಇಲ್ಲ. ಅವಳ ಜೊತೆ ಕೆಲಸ ಮಾಡೋ ಹುಡುಗಿನ ಕೇಳಿದಾಗ ಮಧ್ಯಾಹ್ನನೇ ರಜೆ ಹಾಕಿ ಮನೆಗೆ ಹೋದ್ಲು ಅಂತ ಹೇಳಿದ್ಲು. ಓಕೆ thanks ಅಂತ ಹೇಳಿ ಬಂದೆ. ತುಂಬ ಬೇಜಾರಾಯಿತು. ಅವಳು ಯಾವತ್ತೂ ಹೀಗೆ ನಡ್ಕೊಂಡಿರಲಿಲ್ಲ. ಯಾಕೋ ಒಂಥರ ಸಂಕಟ ಆಗ್ತಿತ್ತು. ಅವಳ ಮನೆಗೆ ಹೋಗೋಣ ಅಂದ್ಕೊಂಡ್ರೆ ಆದರೆ ಆಂಟಿ ಇರ್ತಾರೆ, ಸರಿ ಹೋಗಲ್ಲ ಮಾತಾಡೋಕೆ ಅಂತ ಮನೆಗೆ ಬಂದೆ. ಅಮ್ಮ ಮಾತಾಡಿಸಿದ್ರು, ಏನು ಮಾತನಾಡದೆ ಹೋಗಿ ಸುಮ್ಮನೆ ಮಲ್ಕೊಂಡೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.